ಹ್ಮ್ ನೀವೇ ಕಟ್ಸಿದ್ದ, ಅಪ್ಪರ್ ಕಟ್ಸಿದ್ದ? ಅಪ್ಪಾಜಿ ಕಟ್ಸಿದ್ದಲ್ವಾ? ಹ್ಮ್. ಎಲ್ಲಿವರೆಗಿದೆ ಅದು? ಇದು ತೋರಿಸಿ ಸ್ವಲ್ಪ, ಇದು ಸ್ವಲ್ಪ ತೋರಿಸಿ. ಇದು ಯಾವ ಊರಂದ್ರೆ ಇದು ಕರಡಿ. ಕರಡಿ ಯಾವ ತಾಲೂಕಿದು?
ಮೊದಲು ಒಂದೊಂದು ಇತ್ತು, ಈಗ ಇಳಕಲ್.
ಮೊದಲು ಹುನಗುಂದಿತ್ತು, ಈಗ ಇಳಕಲ್ ತಾಲೂಕು ಅಲ್ಲ, ಇಳಕಲ್ ತಾಲೂಕು,
ಹಾಂ, ಇದು ಕಾಂಪೌಂಡ್ ಇದೆ ಸರ್ ಇದು. ಇಳಕಲ್ ತಾಲೂಕು, ಬಾಗಲಕೋಟೆ.
ಬಾಗಲಕೋಟೆ ಡಿಸ್ಟಿಕ್ ಅಲ್ಲ ಇದು.
ಈ ಸ್ಪೇಸ್ ಇದೆಯಲ್ಲ ಕಾಂಪೌಂಡ್, ಇದು ಇದು ಲೆವೆಲ್.
ಹಾ, ಈ ಕಾಂಪೌಂಡ್ ಲೆವೆಲ್ಗಿದೆ ಇದು. ನಮ್ಮ ಬಾತ್ರೂಮ್ ಏನಿದೆಯಲ್ಲ ಇದು, ಇದ್ರ ಲೆವೆಲ್ಗಿದೆ.
ಇದು ಎರಡು ನಮ್ಮವೇ, ಇದು ನಮ್ಮದೇ.
ಈ ಜಾಗ ಯಾರ್ದು? ಇದು ನಮ್ದೇನಾ?
ಅದು ಆ ಕಾಂಪೌಂಡ್ ನೋಡಿ, ಇದು ಎರಡು ಪ್ಲಾಟ್, ಇದು ಎರಡು ಪ್ಲಾಟ್.
ಒಬ್ರನ್ನ ನೀವು?
ಮಕ್ಕಳ ಸರ್?
ಅಲ್ಲಲ್ಲ, ನೀವು ಗಂಡು ಮಕ್ಳು ಒಬ್ರ? ನಮ್ಮ ಅಪ್ಪಾಜಿ ಅಮ್ಮಗೆ ಇಬ್ರ?
ಇಬ್ಬರು ಇಬ್ಬರು ಇನ್ನೊಬ್ಬ ಸಣ್ಣ ನನಗೆ ಇಲ್ಲ ಸರ್, ಅವಾಗ ಹಿಂದ್ಗಡೆ ಅಲ್ಲಿ ಹೊಸದು ಕಾಣುತ್ತಲ್ಲ ಮನೆ.
ಏನ್ ಭಾಗ ಆಗಿಲ್ವಾ? ಪಾರ್ಟಿಷನ್ ಆಗಿಲ್ವಾ? ಈಗ ನಿಮ್ಮ ಹೆಸರಿಗೆ ಐತಾ ಇದೆಲ್ಲ?
ಇದು ನನ್ನ ಹೆಸರು ತಯಾರಿಸಲ್ಲ ಐತಿ ಇದು ಹೂವು.
ಇದು
ಇದು ಅಪ್ಪರ ಅಪ್ಪನ ಹೆಸರಲ್ಲಿ ಎರಡು ಅದಾವ.
ಇದು ಅಪ್ಪಾಜಿ ಹೆಸರಿಗೆ ಐತೆ, ಇದು ನಿಮ್ಮ ಹೆಸರಿಗೆ ಐತೆ.
ಇದು ನನ್ನ ಹೆಸರು. ಅಂದ್ರೆ ಎಲ್ಲರೂ ಇರೋದು ಇಲ್ಲ ಮನೆಯಲ್ಲಿ.
ಹಾ ಹಾ, ಎಲ್ಲರೂ ಇದೇ ಮನೆಗೆ ಇದ್ದೀರಿ, ಅಮ್ಮನ ಅಮ್ಮನ ಹೆಸರಿಗೆ.
ಆದ್ರೆ ಇದು ಏನ್ ಮಾಡ್ತಿದ್ವಿ, ಅಡತಿ ಎ ಪಿ ಎಂ ಸಿ ಮಾಡ್ತಿದ್ವಿ ನಾವು, ವ್ಯಾಪಾರ ಮಾಡ್ತೀವಿ.
ಹಾ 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 ಹಾ.
ಇದು ಮಾಲು ಪಾಲು ಹಾಕ್ಲಿಕ್ಕೆ ಯೂಸ್ ಮಾಡ್ತೀವಿ.
ಈ ಟ್ರ್ಯಾಕ್ಟ್ರಲ್ಲಿ ಯಾರು?
ನಮ್ಮ ಸರ್ ಅವ್ರ ಕಾಲೆಲ್ಲ
ಏನ್ ಏನು ಏನಿದೆ ನಿಮ್ಮದು ಜಮೀನಲ್ಲಿ ಏನು ಹಾಕಿದ್ರಾ?
ಜಮೀನೆಲ್ಲ ತೊಗರಿ ಹಾಕಿದ್ವಿ ಸರ್.
ಹಾಂ, ಅದು ಬೇಕಾಗತ್ತಾ ಅದಕ್ಕೆ?
ಬೇಕಾಗತ್ತೆ, ನಾವು ವಿಡ್ರೋ ಕಟ್ಟಿಂಗ್ ಮಾಡಿ.
ಬಿಡ್ ಕಟ್ಟಿಂಗ್ ಎಲ್ಲ ನಿಮಗೆ?
ಹಾಂ ಹಾಂ ಹಾಂ.
ಹಾಂ ಹಾಂ, ಅದಕ್ಕೆ ಸರಿ. ಏನು ದಾಳಿಂಬೆ ಅಂತವೆಲ್ಲ ಹಾಕಿಲ್ಲಲ್ಲ?
ದಾಳಿಂಬೆ ತೋಟ ಇದೆ, ಕಬ್ಬು ಹಾಕ್ತೀವಿ.
ಹ್ಞೂ ಹ್ಞೂ, ಸರಿ ಸರಿ, ಓಕೆ.
ಸಜ್ಜಿಗೆಗಳು ಒಂದು ನಾಲ್ಕೈದು ವರ್ಷ ಆಯ್ತು, ಅಲ್ಲಿ ಬಿಟ್ಟಿದ್ವಿ.
ಈಗ ಈ ಒಂದು ಸೈಟ್ಗೆ ನೀವು ಎಲ್ಲಿಂದ ಬರ್ತೀರಾ?
ಹ್ಞೂ, ಈ ಸೈಡ್ ಇಲ್ಲೇ ಹೋಗ್ತೀವಿ.
ಈ ಸೈಟ್ಗೆ ಒಳಗಳಿಂದ ಬರ್ತೀರಾ ಹೊರಗಳಿಂದ ಹೋಗ್ತೀರಾ ಅಂದೆ?
ಮನೆಯಿಂದ ಅಡ್ಡಾಡ್ಲಿಕ್ಕೆ ಸರ್?
ಹಾಂ,
ಮನ್ಯಾಗಿದ್ದಾಗ ಅಲ್ಲಿ ಯೂಸ್ ಮಾಡ್ತೀವಿ, ಹಂಗೂ ಬರುತ್ತೆ.
ಮನೆಯಿಂದ ಬರ್ತೀರಾ?
ಅಲ್ಲಿ ಬ ಆ ಡೋರ್ ಇದೆ ಸರ್ ಅಲ್ಲಿ.
ಅದು ನೆನಪಿರ್ಲಿ.
ಹಾಂ.
ನೀವು ಹಿಂಗೆ ಬಂದು ನೀವು ಎಲ್ಲಿ ಹೋಗ್ಬೇಕು ಗೊತ್ತಾ?
ಹ್ಞೂ,
ಇಲ್ಲಿ ಹೋಗ್ಬೇಕು.
ಇಲ್ಲ ಸರ್, ಇಲ್ಲಿ
ಹ್ಞೂ, ಇಲ್ಲಿ ಹೋಗ್ಬೇಕು. ಈಗ ಈ ಕಡೆ.
ಇದು ಈಶಾನ್ಯ ಮೂಲೆ.
ಹ್ಞೂ, ಇಲ್ಲಿ ತಗೊಳ್ಳಿ, ಇಲ್ಲಿ ಇಲ್ಲಿ ತಗೊಳ್ಳಿ, ಇಲ್ಲಿ ತಗೊಂಡು ಹಿಂಗೆ ಒಳಗೆ ಹೋಗಿ, ಸರಿನಾ?
ಇಲ್ಲಿ ತೊಗೊಂಡು ಹಿಂಗೆ ಹೋಗ್ಬೇಕು. ಹಾಂ ಹಾಂ.
ಓಕೆ, ಬನ್ನಿ.
ಈಗ ಸರ್, ಈಗ ಕಾಂಪೌಂಡ್ ಹಾಕಿದ್ರೆ ಇದಕ್ಕೆ ಬೇರೆ ಇದಕ್ಕೆ ಬೇರೆ ಕಾಂಪೌಂಡ್ ಈ ಒಂದು ಡೆಡ್ ಎಂಡ್ ಆಗಿ ಲೈನ್ ಥರನ.
ಹಾಂ, ಸಪ್ರೇಟ್. ಹಾಂ, ನೀವು ಕಾಂಪೌಂಡೇ ಅಂತಲ್ಲ ನನಗೆ ಹೇಳೋದು, ಈ ಬೇರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಬೇಡ.
ಹಾಂ
ಒಂದು ತಡಿಕೆ ಟೈಪ್ ಇದ್ರೂ ಕೂಡ ಸದ್ಯ ಕಟ್ಕೊಳ್ಳಿ, ತೊಂದರೆ ಏನಿಲ್ಲ.
ಹಾಂ. ಇಲ್ಲ, ಪರ್ಫೆಕ್ಟಾಗಿ ನಮ್ಗೆ ಕರೆಕ್ಟಾಗಿ ಕ್ಲಿಯರಿಟಿ ಕೊಟ್ಬಿಡಿ, ನಾವು ಮಾಡೇ ಬಿಡ್ತೀನಿ ನಮ್ಗೆ.
ಮಾಡ್ಕೊಂಬಿಡಿ, ತಪ್ಪೇನು?
ಯಾವುದೇ ಇದು ಸುಮ್ಮನೆ ಬೇಡ ಅದು.
ಹಾಂ, ಮಾಡ್ಕೊಂಬಿಡಿ, ತಪ್ಪೇನು?
ಈಗ ಇದಕ್ಕೆ ಬೇರೆನೆ ಇದಕ್ಕೆ ಬೇರೆ ಮಾಡಿ ಇಲ್ಲಿ ಗೇಟ್ ಹಾಕಿಬಿಟ್ರೆ ಇದು ಇದಕ್ಕೆ ಬೇಕು, ಇದಕ್ಕೆ ಕಡೆ.
ಹಾಂ ಹಾಂ, ಮಾಡ್ಕೊಳ್ಳಿ, ತಪ್ಪೇನಿಲ್ಲ.
ಹೌದಿಲ್ಲ ಸರ್?
ಓ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂದ್ರೆ ನಂದೇನು ಅಭ್ಯಂತರ ಏನಿಲ್ಲ ಅಲ್ವಾ?
ಹಾಂ.
ನೀವು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇಲ್ಲಿಗೆ ಅಲ್ಲ, ಈ ಮನೆಗೆ ಅಲ್ಲಿಗೆ ಏನಾದರು ಈ ಮನೆಗೆ ಹೇಳ್ತೀನಿ, ಆ ಕಡೆ ಹೇಳ್ತೀನಿ, ಬನ್ನಿ.
ಈಗ ಸೆಪ್ಟಿಕ್ ಟ್ಯಾಂಕ್ ಎಲ್ಲಿ ಬರುತ್ತೆ? ಇದು ಮನೆಗೆ ಇಲ್ಲಿ ಈ ಮನೆಗೆ ಇದನ್ನ ಒಟ್ಟ ನನಗೆ ನಂಬರ್ ಕೊಡಲ್ಲ ಇದು ವಾಸ್ತು ಅಂದರೆ ಅವರಿಗೆ ನನಗೆ ತದ್ವಿರುದ್ಧ.
ಇರ್ಲಿ ಬಿಡಿ, ತಪ್ಪೇನಿದೆ?
ಹಾಂ, ಅಲ್ಲ, ಅವ್ರಿಗೆ ಹೇಳೋದು.
ಹಾಂ ಹಾಂ ಹಾಂ
ಆ, ನೀವು ಕನ್ವಿನ್ಸ್ ಮಾಡ್ಬೋದು.
ಹೇಳ್ತೀನಿ ಬನ್ನಿ, ನಮ್ದು ಅದೇ ಕೆಲಸ ಅಲ್ವಾ, ಇರೋದನ್ನ ಹೇಳ್ತೀನಿ, ತಪ್ಪೇನಿದೆ?
ಹ್ಞೂ, ಅವ್ರು ನನಗೆ ಅಪೋಸ್.
ಈಗ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಇದು ನಂಬಿಸೋದಲ್ಲ, ಇದು ಉದಾಹರಣೆಗಳ ಸಮೇತ ಆಗ್ತಕ್ಕಂಥ ವಿಚಾರಗಳ ಸಮೇತ ಅವ್ರಿಗೆ ಸ್ವಲ್ಪ ಮನದಟ್ಟು ಮಾಡಿದರೆ, ಕ್ಲಾರಿಟಿ ಕೊಟ್ಟರೆ ಅವ್ರಿಗೇನು ಗೊತ್ತಾ, ಅವ್ರ ಬಗ್ಗೆ ಅದ್ರ ಬಗ್ಗೆ ನಾ ಅದ್ರ ಬಗ್ಗೆ ಅರಿವಿರಲ್ಲ, ಎಲ್ಲರಿಗೂ ಇರ್ಲೇಬೇಕಂತೇನಿಲ್ಲ.
ಹಾಂ, ಅದೇ ಅದೇ ಸ್ವಲ್ಪ ಕ್ಲಾರಿಟಿ ಮಾಡಿ.
ಹೇಳೋದು ತಪ್ಪೇನಿದೆ? ಈಗ ಹತ್ತಿ ಹಿಂಗೆ ಹೋಗ್ತೀವಲ್ವಾ?
ಇದು ಟೆರ್ಕೇಸ್ ಇಲ್ಲಿ ಸರ್ ಮೊದಲು.
ಹಾಂ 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 ಹಾಂ
ಇಲ್ಲಿ ಇತ್ತು. ಇಲ್ಲಿ ತೆಗೆದ್ಬಿಟ್ಟು ಅಲ್ಲಿ ಹಾಕಿದ್ವಿ.
ಇಲ್ಲಿ ಹಾಕಿದ್ರಿ. ಹ್ಮ್ ಹ್ಮ್ ಇಲ್ಲಿ ತೆಗೆದು ಅಲ್ಲಿ ಹಾಕಿದ್ರೆ, ಇಲ್ಲಿದ್ದಾಗ ಏನಾಗಿದೆ ಅಂತಂತಂದ್ರೆ ಗಂಡು ಮಕ್ಕಳ ಆರೋಗ್ಯದ ಮೇಲೆ ತೊಂದರೆ ಆಗ್ತಾ ಹೋಗ್ತದೆ.
ಏನು ಸರ್? ಅಲ್ಲಿ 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 ಹಾಕಿದ್ವಿ. ಹಾಂ ಹಾಂ
ಅರ್ಥ ಆಯ್ತಾ? ಕೆಲವೊಮ್ಮೆ ಆರೋಗ್ಯ ಅಂದ್ರೆ ದೀರ್ಘವ್ಯಾಧಿಗಳು, ಇದ್ದಕ್ಕಿದ್ದಂಗೆ ಕಣ್ ಕಾಣದಂಗೆ ಆಗಲ್ಲಪ್ಪ.
ಹಾಂ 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 ಹಾಂ
ದೀರ್ಘವ್ಯಾಧಿ ಅಂದ್ರೆ ಹೇಳೋದು ನಾನು, ಒಂದು ಕಾಯಿಲೆ ಬಂದ್ರೆ ಜಲ್ದಿ ಬಿಡೋದೇ ಇಲ್ಲ.
ಹ್ಞೂ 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 ಹ್ಞೂ
ಕೆಲವೊಮ್ಮೆ ಸಂತಾನ ನಾಶಗಳಾಗ್ಬಿಡ್ತವೆ, ದುರಂತಗಳಾಗಿ ಸಂತಾನ ನಾಶಗಳು ಮಕ್ಕಳ ಮೇಲೆ ತೊಂದರೆ ಆಗಣ.
ಹಾಂ. ಸ್ವಲ್ಪ ಒಳಗಡೆ ಅವ್ರಿದ್ರಿಗೆ ಎಲ್ಲರಿಗೂ ಹೇಳಕ್ಕಂತ ಅವ್ರಿಗೆ ಕ್ಲಿಯರೆನ್ಸ್ ಕೊಡೋದು.
ಏನು ಹೇಳಿ? ಹಾಂ, ಕ್ಲಾರಿಟಿ ಕೊಡ್ತೀನಿ. ಈಗ ಇದು ಹೋಗ್ಬೋದು, ತೊಂದರೆ ಏನಿಲ್ಲ. ಇದಕ್ಕೆ ಬೇರೆ ವ್ಯವಸ್ಥೆ ಮಾಡ್ಕೋಬೇಕು, ಸ್ವಲ್ಪ ಹೇಳ್ತೀನಿ ನಾನು.
ಇದು ಸ್ವಲ್ಪ
ಹಾಂ, ಹೇಳ್ತೀನಿ, ಸ್ವಲ್ಪ ವ್ಯವಸ್ಥೆ ಆಗಿದೆ. ಮೇನ್ ಡೋರಿಂದ ಹೋಗ್ಬೇಡ, ಮೇನ್ ಡೋರಿಂದ ಬನ್ನಿ, ಮೇನ್ ಡೋರ್ ಸಂಪಿದೆಯಲ್ಲ, ಓಕೆ.
ಇಲ್ಲ ಹತ್ರ ಇದು ಹೆಚ್ಚುವರಿ ಆಗೈತೆ.
ಆರು ಇಂಚ್ ಹೆಚ್ಚುವರಿ ಆಗತ್ತಲ್ಲ. ಹಾಂ ಹಾಂ
ಕಂಪಾಸ್ ಡಿಗ್ರಿ ಎಷ್ಟು ಬರುತ್ತೆ ಸರ್ ಇದು ಡೋರ್?
ಚೆನ್ನಾಗಿದೆ, ತೊಂದರೆ ಏನಿಲ್ಲ, ಚೆನ್ನಾಗಿದೆ. ಇರೋದು ಚೆನ್ನಾಗಿದೆ. ಬಟ್ಟು ಬನ್ನಿ ಹೇಳ್ತೀನಿ. ಅಪ್ಪರು ಯಾರಿದ್ದಾರೆ? ಹ್ಮ್
ಇವರು ಕನ್ನಡ ದೇವರು
ಬನ್ನಿ ಯಜಮಾನ್ರೇ, ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ ಬನ್ನಿ, ಕುತ್ಕೋ ಬನ್ನಿ ಇಲ್ಲಿ.
ಇಲ್ಲ, ಅವ್ರು ಸ್ವಲ್ಪ ಮನೆ ಸರ್ಜರಿ ಸರ್ಜರಿ ಆಗಿದೆ.
ಅದೇ ಅದೇ ಅದೇ, ಓ ಅದೇ ಅದೇ, ಸರಿ ಸರಿ ಸರಿ, ಬೇಡ ಬೇಡ ಬೇಡ, ಓಕೆ. ಏನಮ್ಮ ಚೆನ್ನಾಗಿದ್ರಮ್ಮಯ್ಯ? ಯಜಮಾನ್ರೇ ನೋಡಿ, ನಿಮಗೆ ಮನೆಯಲ್ಲಿ ಹೊಂದಾಣಿಕೆ ಯಾಕೆ ಹೆಚ್ಚು ಕಡಿಮೆ ಆಗ್ತಾ ಇದೆ? ಈ ಮನೆಯಲ್ಲಿ ಒಬ್ರಿಗೊಬ್ರಿಗೆ ಒಬ್ರಿಗೊಬ್ರಿಗೆ ವ್ಯತ್ಯಾಸ ಆಗ್ತಾ ಹೋಗ್ತದೆ, ಸಿಟ್ಟು ಬರ್ತತೆ, ಅರ್ಥ ಆಯ್ತಾ? ಸುಮ್ಮನೆ ಜಗಳ ಆಡೋ ಒಂದು ಲೆವೆಲಿಗೆ ಬಂದೋಗ್ಬಿಡುತ್ತೆ, ಅರ್ಥ ಆಯ್ತಾ? ಯಾಕೆ ಅಂತಂತಂದ್ರೆ ಈ ಬಾಗಿಲನ್ನ ಮುಚ್ಕೊಳ್ಳಿ, ಆಗ್ನೇಯ ನೋಡ್ತಾ ಇದೆ, ಈ ಬಾಗಿಲು ಮುಚ್ಚಿಬಿಡಿ, ಇದನ್ನ ಇಲ್ಲಿ ಓಡಾಡಬೇಡಿ. ಇಲ್ಲಿ ಇದು ನಿಮಗೆ ನಮಗೆ ಇದು ಬಾಗಿಲು ಬೇಕು ಅಂದಲ್ಲಿ ನಾನು ಹೇಳ್ತೀನಿ, ಒಂದು ಅಲ್ಲಿ ಬಾಗಿಲು ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಬಾಗಿಲು ಚೇಂಜ್ ಮಾಡೋ ಒಂದು ನಮಗೆ ಸದ್ಯಕ್ಕೆ ಇರಾದೆ ಇಲ್ಲ ಅಂದಲ್ಲಿ ಇದನ್ನ ಟೋಟಲ್ ಕ್ಲೋಸ್ ಮಾಡಿ ವಿಂಡೋ ಮಾಡ್ಕೊಳ್ಳಿ ಬೇಕಾದ್ರೆ, ನಂದೇನು ಅಭ್ಯಂತರ ಏನಿಲ್ಲ, ಅರ್ಥ ಆಯ್ತಾ? ಇರ್ಲೇಬೇಕಿದು ಅಂತ ಏನಿಲ್ಲ, ಮುಚ್ಕೊಂಬಿಡಿ ಇದನ್ನ. ಇದು ಮುಚ್ಕೊಂಡ್ರೆ ಸ್ವಲ್ಪ ಇದಾಗ್ತಾ ಹೋಗ್ತದೆ. ಸರಿ, ಇಲ್ಲಿ ಹಣದ ವ್ಯವಸ್ಥೆ ಮತ್ತೆ ಬೊಕ್ಸೆ ನೀರು ಇಟ್ಕೊಟ್ರೆ ನೀರೆಲ್ಲ ಸೋರೋದಂತ ಸುಮ್ಮನೆ ಏನೇನಿಲ್ಲ ಕಣಪ್ಪ, ಅರ್ಥ ಆಯ್ತಾ? ನಿಲ್ ಬ್ಯಾಲೆನ್ಸು. ಹ್ಮ್ ಹಣದ ವ್ಯವಸ್ಥೆ ಆಗಲಿ, ಹೊರಗಿನ ಹಣಕಾಸು ವ್ಯವಹಾರಗಳಾಗಲಿ ಚೆನ್ನಾಗಾಗಬೇಕು ಅಂತಂದ್ರೆ ಇಲ್ಲಿ ಒಂದ್ ಅಡಿ ಬಿಟ್ಟು ಇಲ್ಲಿ ಇಟ್ಕೋಬೇಕು ನೋಡಿ ಆ ಡೋರ್ನ. ಈ ಒಂದ್ ಅರ್ಧ ಅಡಿ ಅರ್ಧ ಅಡಿ ಮಿನಿಮಮ್ ಅರ್ಧ ಅಡಿ ಬಿಟ್ಟು ಇಲ್ಲಿ ಇಟ್ಕೋಬಹುದು ಡೋರ್ನ, ಮೇನ್ ಡೋರ್. ಅದನ್ನ ಕ್ಲೋಸ್ ಮಾಡಿ ಅದನ್ನ.
ಮತ್ತೆ ಅಲ್ಲಿ ಅವ್ರದ್ದು ಕಾಂಪೌಂಡ್
ಅದು ಬರಲಿ, ಅದು ತಲೆ ಕೆಡಿಸ್ಕೋಬೇಡಿ. ಯಾವ್ದಿದಾ ಇದು ಆ ಊರ್ ಕಾಂಪೌಂಡು, ನಿಮ್ಗೆ ಅದರ ಒಂದು ನಂಬಿಕೆ ಇದೆ, ನಿಮ್ಗೆ ಅದ್ರ ಬಗ್ಗೆ ಏನೋ ಒಂದು ಮೈಂಡ್ಲಿ ಇದೆ, ತಡೆ ತಡೆ ಅವ್ರ ಬಗ್ಗೆ ಒಂದು ಮೈಂಡ್ಲಿ ಏನೋ ನಿಮ್ಗೆ ಬ್ಯಾಲೆನ್ಸ್ ಇದೆ ಅಂತ ತಿಳ್ಕೊಳ್ಳಿ.
ಹೌದೌದು, ಮನೆ ಹಿಂದ್ಗಡೆ. ಅಲ್ಲ, ಅದೇ
ನಿಮ್ಗೆ ಆ ನಂಬಿಕೆನೂ ನಾನು ಇದು ಮಾಡೋದು ಬೇಡ. ನಿಮ್ಗೆ ಆ ನಂಬಿಕೆನ, ಈಗ ಅವರವರ ನಂಬಿಕೆ ಅವರಿಗೆ ಅಲ್ವಾ? ಸೊ ಹಾಗಾಗಿ ಅದು ನನಗೆ ಏನಾಗಲ್ಲ ಅನ್ನೋ ಒಂದು ನಂಬಿಕೆ ನಮ್ದು, ಈ ಅಲ್ಲೆಲ್ಲ ವಿಚಾರ ಹೇಳೋದು. ಆದ್ರೆ ನಿಮ್ಗೊಂದು ನಂಬಿಕೆ ಇದೆ, ಕೆಲಸ ಮಾಡಿ. ಆ ಕಾಂಪೌಂಡ್ ಇದೆಯಲ್ಲ, ಆ ಮೂಲೆ ಲೆವೆಲ್ಗೆ ಇಲ್ಲಿಂದ ಮಾಡ್ಕೊಳ್ಳಿ,
ಅವ್ರಿಗೆ ಗಿಡ ಏನು ಸುಮ್ಮನೆ ಕೊಡಲ್ಲ ಅವರು.
ಅದು ತಲೆ ಕೆಡಿಸ್ಕೋಬೇಡಿ. ಅದನ್ನ ಮೂಲೆ ಅಂತಂತಿರಲ್ಲ ನೀವು, ಇಲ್ಲಿಂದ ಇಲ್ಲಿಗೆ ಮಾಡ್ಕೊಳ್ಳಿ, ಜಾಸ್ತಿ ಹೋಗ್ಬೇಡಿ. ತೊಳಮ್ಮ ತೊಮ್ಮಮ್ಮ ಪುಟ ತಕ್ಕೊಡಿ, ಅಲ್ಲಿ ಚಿಕ್ಕದು ಕೊಡಿ ಸಾಕು, ಚಿಕ್ಕದು ಕೊಡಮ್ಮ, ನಡೀತು ಮೇಡಮ್.
ಮಾರ್ಕರ್ ಕೊಡ್ಲೆ? ಅಲ್ಲ, ಮಾರ್ಕರ್ ಕೊಡ್ತೀನಿ.
ಇಲ್ಲಿಂದ ಈ ಕಡೆ ಮಾಡ್ಕೊಳ್ಳಿ, ಇಲ್ಲಿಗೆ ಬರುತ್ತಲ್ವ?
ವಿಂಡೋ ಸ್ಪೇಸ್ ಐತಲ್ಲ ಈಗ, ಸ್ಪೇಸ್ ಇಲ್ಲ ವಿಂಡೋ.
ಹ್ಮ್ ಹ್ಮ್ ಪರ್ಫೆಕ್ಟಾಗಿ ಮಾಡ್ಕೊಳ್ಳಿ ಅಷ್ಟೆ, ಸರಿನಾ? ಸಾಧ್ಯವಾದಷ್ಟು ಇಲ್ಲಿ
ಈ ಕಡೆ ಈ ಡೋರ್ ಈ ಕಡೆ ಏನು ಬೇಡ.
ಈ ಡೋರ್ ಈ ಕಡೆ ಮಾಡ್ತೀವಿ ಅಂದ್ರೆ, ಇಲ್ಲ ಗುರುಗಳೇ ನಾವು ಏನು ತೊಂದರೆ ಏನಿಲ್ಲ ಮಾಡ್ಕೊಳ್ತೀನಿ ಅಂದಲ್ಲಿ ನೀವೊಂದು ಕೆಲಸ ಮಾಡಿ, ಅರ್ಧದಿಂದ ಟೋಟಲಿ ಅರ್ಧ ಐತಲ್ವಾ, ಆ ಗೋಡೆಯಿಂದ ಈ ಗೋಡೆಗೆ ಅಳತಿ ಮಾಡಿ, ಅರ್ಧದಿಂದ ಈ ಕಡೆಗೆ ಎಲ್ಲನ್ನ ಇಟ್ಕೊಳ್ಳಿ, ತೊಂದರೆ ಇಲ್ಲ. ತೊಳಮ್ಮ ಡೆಫಿನೆಟ್ ಆಗಿ ಇಡ್ಬೋದು.
ವಿಂಡೋ ಇಲ್ಲಿ ಇಡುವುದು ವಿಂಡೋಸ್
ಮಿಡ್ಲ್ ಲೆವೆಲ್ಗೆ ಬಂದ್ರೆ ಡೆಫಿನೆಟ್ ಆಗಿ ಇಡಿ.
ಇಲ್ಲಿ ಈ ಶೋಕೇಶ್.
ಇಡಿ ಅಂತ ಹೇಳಿದ್ನಲ್ಲ, ಅರ್ಧದಿಂದ ಈ ಕಡೆಗೆ ಎಲ್ಲನ್ನ ಇಡಿ ನೀವು, ನಂದು ಏನು ಅಭ್ಯಂತರ ಏನಿಲ್ಲ.
ಅಂದ್ರೆ ಈ ಸೊಕೆಟ್ಗೆ ಈ ಡೋರ್ ಇಟ್ಕೋಬಹುದು.
ಇಡಮ್ಮ ಪುಟ, ಇಡಮ್ಮ ಪಾಪ, ತೊಂದರೆ ಏನಿಲ್ಲ. ಈ ಶೋಕೇಸ್ಗೆ ಇಡಿ, ಈಸಿ ಆಗತ್ತೆ ನಿಮಗೆ, ಅರ್ಥ ಆಯ್ತಾ? ಆವಾಗ ಏನಾಗತ್ತೆ ಅಂತಂದ್ರೆ ಮನೆಯಲ್ಲಿ ಒಳ ಜಗಳಗಳು ಇನ್ನೊಂದು ಸಾಮರಸ್ಯ ಬರುತ್ತೆ. ಇಲ್ಲ ಅಂದ್ರೆ ಹೆಚ್ಚು ಕಡಿಮೆ ಆದ್ರೆ ಈ ಮನೆ ಬೇಡ, ಈ ಸವಾಸ ಬೇಡ ಅಂತ ಹೊರಟೋಗ್ಬೇಕನ್ಸುತ್ತೆ, ಅನಿಸಿರ್ಬೇಕು ನಿಮಗಾಗಲೇ. ಅರ್ಥ ಆಯ್ತು ಹೇಳೋದು? ಎಸ್ ಸರ್ನು ಎಸ್ ಅಲ್ವಾ? ಸೊ ಹಾಗಾಗಿ ಸುಮ್ಮನೆ ಕಿತ್ತಾಡ್ತೀರಿ. ಎಲ್ಲರೂ ಒಳ್ಳೆಯವರೇ, ಕೆಟ್ಟವ್ರು ಯಾರು ಇಲ್ಲ ಇಲ್ಲಿ, ಕೆಟ್ಟವ್ರು ಯಾರು ಇಲ್ಲ ಇಲ್ಲಿ, ಎಲ್ಲ ಒಳ್ಳೆಯವರೇ. ಮಾನಸಿಕವಾಗಿ ತೊಂದರೆ ಮಾಡ್ತಾ ಹೋಗ್ತದೆ. ಇದು ಕ್ಲೋಸ್ ಮಾಡಿ ಸರಿ ಹೋಗ್ತದೆ,
ಇದು
ಅದಿರ್ಲಿ ಅದು ಸದ್ಯಕ್ಕೆ. ನಾನು ಹೇಳೋದು ಅಲ್ಲಿ ಯಾರು ಮಲಗ್ತಾರಲ್ಲಿ?
ಅಪ್ಪ ತಂದೆ.
ಆಯಪ್ಪಗೆ ಸಿಟ್ಟು ಬರುತ್ತೆ ಬಿಡಿ, ಕೋಪ ಬರುತ್ತೆ ಅಪ್ಪಗೆ ಸಹಜವಾಗಿ, ಅರ್ಥ ಆಯ್ತಾ?
ಇತ್ತಿತ್ಲಾಗ ಅವ್ರಿಗೆ ಸ್ವಲ್ಪ ಆರೋಗ್ಯದ ಏರ್ಪೇರ್ ಆಗ್ತಿರುತ್ತೆ. ಅಂದ್ರೆ ಎಂಟು ದಿನ ಆರಾಮಿದ್ರೆ ಎಂಟು ದಿನ ಆರಾಮಿರಲ್ಲ.
ಆರೋಗ್ಯ ಅದು ಹೇಳ್ತೀನಿ ಅದನ್ನ, ಅದು ಯಾಕಂತ ಹೇಳ್ತೀನಿ, ಅದು ಯಾಕಂತ ಹೇಳ್ತೀನಿ. ಅದು ಫಸ್ಟು ಇದನ್ನ ಮಾಡ್ಕೊಳ್ಳಿ, ಇದನ್ನ ಇದು ಮಾಡ್ಕೊಳ್ಳಿ. ಹಾ, ಎರಡು ಆಕಸ್ಮಿಕ ನಿಮ್ಗೆ ಎರಡೂ ಮಾಡಕ್ಕೆ ನಮ್ಗೆ ಟೈಟ್ ಆಗತ್ತೆ ಅಂದ್ರೆ ಒಂದಾದ್ರೂ ಮಾಡ್ಕೊಳ್ಳಿ, ಒಂದು ಕ್ಲೋಸ್ ಮಾಡಿ, ನಿಮ್ಗೆ ಅನುಕೂಲ ಆದಾಗ ನೀವು ಇನ್ನೊಂದು ಮಾಡ್ಕೊಟ್ರಂತೆ ಅಲ್ವಾ?
ಈ ಕಡೆ ಡೋರ್ ಬಿಡ್ಲೇಬೇಕಾರೆ ಬಿಟ್ರೆ ನಡೀತೈತಿ, ಗ್ಯಾಪ್ ಇದೆ.
ಅಮ್ಮ ಬಿಡದಿದ್ರು ತಲೆ ಕೆಡ ಬಿಟ್ರೆ ಓಕೆ
ಹ್ಮ್.
ಅಲ್ವಾ?
ಎಸ್ ಹೇಳ್ತೀನಿ. ಆ ಡೋರ್ ಎದುರಿಗೆ ಬಂದ್ಬಿಡ್ಲಿ ಹಂಗೆ ನಮಗೆ. ಇದು ಕ್ಲೋಸ್ ಮಾಡೋಣ.
ಸಂಪು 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 ಇದೆ.
ಎಸ್ ಬರ್ಲಿ, ಒಂದ್ ನಿಮಿಷ. ಇದು ಟೋಟಲ್ ಇಲ್ಲಿ ಇದೆಯಲ್ಲ, ಎಲ್ಲ ಕ್ಲೋಸ್ ಮಾಡಿ. ಇದನ್ನ ಕ್ಲೋಸ್ ಮಾಡ್ಬಿಟ್ಟು ಈ ಡೋರ್ ಎದುರಿಗೆ ಇದನ್ನ ತಗೊಳ್ಳಿ. ಸಂಪ್ ಇದೆಯಲ್ವ ಇದು, ಈ ಸಂಪ್ ಈ ಸಂಪು ಇಲ್ಲಿವರೆಗೆ ಇದೆಯಲ್ಲ, ಸಂಪು ನೆಲದ ಮಟ್ಟಕ್ಕೆ ಇರ್ಬೇಕಿದು. ಹೈಟ್ ಮಾಡ್ಕೊಂಡಿದ್ದೀರಿ. ಅವಾಗ ಏನಾಗತ್ತಂದ್ರೆ ಹೆಣ್ಮಕ್ಳಿಗೆ ನೆಮ್ಮದಿತ ಜೀವನವನ್ನು ಕೊಡಲ್ಲ ಮನೆ. ನೆನ್ಪಿಟ್ಕೊಳ್ಳಿ, ಫೈನಾನ್ಷಿಯಲ್ ಬಾರಿ ಟೈಟ್ ಆಗುತ್ತೆ ನಿಮ್ಗೆ. ಐ ನೆಮ್ಮದಿನೇ ಕಳ್ಕೊಂಡ್ಬಿಡುತ್ತೆ.
ಆಗಿದೆ ಸರ್.
ಇದು ಯಾಕಪ್ಪ ಮನೆ ನಮ್ಗೆ ಯಾಕೆ ಬೇಕಿದ್ದು ನಂಗೆ ಆಗ್ಬಿಡುತ್ತೆ. ನೆನ್ಪಿಟ್ಕೊಳ್ಳಿ, ಇದನ್ನು ಪೂರ್ತಿ ಒಡೆದಾಕೊಂಡು ಈ ಲೆವೆಲಿಗೆ ಮಾಡ್ಕೋಬೇಕು.
ಈಗ ನಾವು ಮಾಡ್ಕೊಂಡು
ಇದನ್ನ ಇಪ್ಪತ್ತೈದು ಅಡಿ ಇರಲಿ, ನನಗೆ ಅಭ್ಯಂತರ ಏನಿಲ್ಲ.
ಎಷ್ಟು ಡೀಪ್? ಒಂದು ಹತ್ತು ಫೀಟ್ ಡೀಪ್.
ಅದು ಡೆಪ್ತ್ ಎಷ್ಟೊಂದಿರಲಿ
ಇದು ನೀರು ತೆಗೆದು ಅಲ್ಲಿ ಇಡ್ಬೇಕಾ ಇಲ್ಲಿ?
ಇರ್ಲಿ, ಏನು ತೊಂದರೆ ಏನಾಗಲ್ಲ. ನನಗೆ ಸೇಫ್ಟಿಗೆ ಅಲ್ಲಿಂದ ಬರ್ತೀವಲ್ಲ, ಅದ್ರ ಮೇಲೆ ಬಂದ್ರು ಕೂಡ ಏನಾಗದಂಗೆ ರೆಡಿ ಮಾಡ್ಕೊಳ್ಳಿ. ಡೋರ್ನಾಗ ಹೋಗಿ
ಇದು ನಾನು ಹೆಚ್ಚು ಮಾತ್ರ ಹೋಗಿ ತಗೊಂಬಂದು ಹೋಗ್ಬಿಡುತ್ತಲ್ಲ ಸರ್.
ಇದು ತೆಗೀರಿ. ಅದಕ್ಕೆ ಮತ್ತೆ ಹೇಳೋದು, ಇದನ್ನ ತೆಗಿಬೇಕಾದ್ರೆ ಕಂಪಲ್ಸರಿ ಈ ಲೆವೆಲ್ಗೆ ಹೋಗ್ಬಿಡುತ್ತೆ ಅಲ್ವಾ. ಜಾಸ್ತಿ ಖರ್ಚು ಮಾಡಬೇಡಿ,
ಸ್ಟೆಪ್ ಹಿಂಗೆ ಮಾಡಿ ನಡೀತೈತಿ?
ಏನು ಅವಶ್ಯಕತೆ ಇಲ್ವಲ್ಲ.
ಬೇಡ,
ಅಲ್ಲಿ ಡೋರ್ ತೆಗಿತೀವಲ್ಲ, ಡೋರ್ಗೆ ಸ್ಟೆಪ್ ಕೊಟ್ಟೆ ಕೊಡ್ತೀವಲ್ವಾ.
ಅಲ್ಲಿ ಕೊಡ್ತಿರ್ತಾರ.
ಹಾ,
ಸ್ಟೆಪ್ ಹಿಂಗೆ ಹಿಂಗೆ ಹೋಗ್ಲಿಕ್ಕೆ ಎರಡು ಕಡೆ ಸ್ಟೆಪ್ ಮಾಡ್ಬೋದು.
ಒಂದು ಕೆಲಸ ಮಾಡಿ, ಮಾಡೋಗಿದ್ರೆ ಅರ್ಧದಿಂದ ಈ ಕಡೆಗೆ ಟೋಟಲ್ ಇದರಿಂದ ಅದರಿಂದ ಅರ್ಧ ಅರ್ಧ ಮಾಡ್ಕೊಂಡು ಅರ್ಧದಲ್ಲಿ ಮಾಡ್ಕೊಂಡು
ಹೆಂಗ್ ಸರ್ ಹೇಳೋದು?
ಇದಲ್ವಾ ಇದು, ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡ್ತೀವಲ್ವಾ,
ಹ್ಞೂ ಹ್ಞೂ ಸರ್.
ಅರ್ಧಕ್ಕೆ, ಅರ್ಧಕ್ಕಿಂತ ಈ ಕಡೆ ಇರ್ಲಿ.
ಹಾಂ, ಅರ್ಧಕ್ಕೆ.
ಅರ್ಥ ಆಯ್ತಾ?
ಓಕೆ.
ಸ್ಟೆಪ್ ಮಾಡ್ಕೊಂಡು ಬನ್ನಿ, ತೊಂದರೆ ಏನಿಲ್ಲ.
ಅಂದ್ರೆ ನಾನೇನಂದೆ, ಇಷ್ಟು ಕಟ್ಟಿ ಒಳಗಿನ ಸ್ಟೆಪ್
ಹ್ಮ್, ಕಟ್ಟಿ ಒಳಗೆ ಮಾಡ್ಕೊಳ್ಳಿ, ಅಭ್ಯಂತರ ಏನಿಲ್ಲ.
ಇದ್ರೊಳಗೆ ಇಲ್ಲಿಂದ ಸ್ಟೆಪ್ ಹಿಂಗೆ ಮಾಡ್ಕೊಂತ ಹೋಗ್ಬೋದು ನಾನು.
ಹೇಳು, ಇದು ಇದು ಇಲ್ಲಷ್ಟ ಮಾಡ್ಕೊಳ್ಳಿ, ಅಲ್ಲಿ ಬೇಡ, ಇಲ್ಲಷ್ಟ ಅರ್ಧಕ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ.
ಇದು ಬೇಡ. Okay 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 okay
ಹ್ಮ್, ಇದನ್ನ ಡೋರ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಅರ್ಥ ಆಯ್ತಾ?
sir. ಇದು ಮರ
ಒಂದ್ ನಿಮಿಷ ಒಂದ್ ನಿಮಿಷ. ಯಾವ್ದಿದು ಮನೆ? ಈ ಮನೆ ಲೆವೆಲ್ಗೆ ಕಂಪ್ಲೀಟ್ ಏನ್ ಇರಬಾರ್ದು, ಇದೆಲ್ಲ ಇರಬಾರ್ದಿಲ್ಲ.
ಇರಬಾರ್ದು. ಹ್ಞೂ ಓಕೆ ಸರ್.
ಕ್ಲಿಯರ್ ಮಾಡಿ ಫಸ್ಟ್ ಇದನ್ನ. ಒಳಗೆ ಹೋಗ್ತೀವಿ, ಒಳಗೆ ಹೋಗೋಣ ಬನ್ನಿ. ಹಾ,
ಇದು ಮರ ಏನು
ಇದು ತೆಗಿ.
ಮರನ ಬನ್ನಿ ಹೇಳ್ತೇನೆ ನಾನು. ಮಾಡೋದಕ್ಕೆ ಬಿಡ್ತಾರ ಅಪ್ಪಾಜಿ?
ಸರ್?
ಮಾಡೋದಕ್ಕೆ ಬಿಡ್ತಾರ?
ಮಾಡ್ತೀವಿ, ಮಾಡೋಣ.
ಅವ್ರು.
ಇದು ಇದು ಬ್ರಹ್ಮಸ್ಥಾನದಲ್ಲಿ ಕೂಡ ಕಾಣಿಸುತ್ತೆ ಟೋಟಲ್ ಮನೆಗೆ ಇಲ್ಲ?
ಆಮೇಲೆ ಹೇಳ್ತೀನಿ ನಾನು. ಇಲ್ಲಿ ಯಾರು ಮಲಗ್ತಾರೆ ಇಲ್ಲಿ?
ಈಗ ನಾನೇ ಯೂಸ್ ಮಾಡಕತ್ತೀನಿ ಸರ್. ಈಗ ಮೊದಲೆಲ್ಲಷ್ಟು ಸುಮ್ಮನೆ ಏನು ಮೆಟಲ್ ಇಡ್ತಿದ್ವಿ ರೇಷನ್ ಗಿಷನ್ ಅಂತ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ನಾವು ಕೂಡ್ತೀವಿ ಅಷ್ಟೇ, ಮೊದಲೆಲ್ಲ.
ಹ್ಮ್
ಅಲ್ಲಿ ಬರ್ತೀವಿ ಹಾಲ್ನಲ್ಲಿ.
ಇದನ್ನ ಕ್ಲೋಸ್ ಮಾಡಿ ವಿಂಡೋ ಮಾಡಿ, ಕ್ಲೋಸ್ ಮಾಡಿ ವಿಂಡೋ ಮಾಡ್ಕೊಳ್ಳಿ ಇದನ್ನ.
ಹಾಂ ಸರ್.
ಹ್ಮ್
ಆ ಕಡೆ ಇಲ್ಲಿ ನೋಡಿ ಸರ್ ಒಳಗಡೆ.
ಇದು ಸರ್,
ತೆಗೆದ ಕ್ಲಿಯರ್ ಮಾಡಿ, ಇದು ಕ್ಲಿಯರ್.
ಇದು ಮೊದಲ ಮನೆ ಕಟ್ಟೋ ಮುಂದೆ ಟಾಯ್ಲೆಟ್ ರೂಮ್ ಇದು ಯೂಸ್ ಮಾಡಲ್ಲ.
ಅದು ಇದ್ಕೊಳ್ಳಿ, ಏನನ್ನ ಮಾಡ್ಕೊಳ್ಳೋದು, ಅದು ತಲೆ ಕೆಡಿಸ್ಕೋಬೇಡಿ. ಇದನ್ನ ಕ್ಲಿಯರ್ ಮಾಡಿ, ಇದನ್ನ ಕ್ಲೋಸ್ ಮಾಡಿ ವಿಂಡೋ ಮಾಡ್ಕೊಳ್ಳಿ. ನೀವು ಅಲ್ಲಿ ಬರ್ಬೇಕಂದ್ರೆ ಆ ಕಡೆಯಿಂದನೂ ಬರಬೇಕು, ಆ ಮರದ ಹತ್ರನೇ ತಗೊಂಡು ಬರ್ಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಬರುವಾಗಿಲ್ಲ. ಹಾ,
ಮತ್ತೆ ಅದು ಇದು ಏನು ಟಾಯ್ಲೆಟ್ ರೂಮ್ ರಿಮೂವ್ ಮಾಡೋದು
ಅದು ರಿಮೂವ್ ಮಾಡಿದ್ರು ಪರವಾಗಿಲ್ಲ, ನನಗೇನು ತೊಂದರೆ ಏನಿಲ್ಲ.
ಯಾಕೆ ಸರ್? ಇದು ಯಾಕೆ ಇರ್ಬೇಕು?
ಹಾ,
ಇದು ಯಾಕೆ ಇರ್ಲಿ ಅಂತೀರಿ?
ಸುಮ್ ಸುಮ್ಮನೆ ಯಾಕೆ ಹೊಡೆದಾಕ್ತೀರಿ?
ಮತ್ತೆ ಅದು ಒಳಗಡೆ ಇದು ಕೊಡ್ಸಿದ್ರಲ್ಲ ಸರ್ ನಾವು, ಕಮೋಡ್ ಕಮೋಡ್ ಇದೆ.
ಯಾವ್ದು ಯೂಸ್ ಮಾಡೋದಲ್ಲ, ತಲೆ ಕೆಡಿಸ್ಕೊಬೇಡಿ, ಬಿಟ್ಟಾಕಿ ಅದನ್ನ, ಸರಿನಾ?
ಮಾಡಲ್ಲ.
ನಿಮಗೆ ರಿಸಲ್ಟ್ ಬರೋದು ಮಾಡ್ಕೊಳ್ಳಿ.
ಇನ್ನೊಂದು, ಇಲ್ಲಿ ಸ್ನಾನ ಮಾಡೋದು ಇದೆ ಇದೆ ಸೆಪ್ಟಿಕ್ ಟ್ಯಾಂಕ್ ಇದೆ.
ಹ್ಮ್ ಹ್ಮ್ ಈಗ ನಾನು ಆ ಕಡೆ ಏನು ಹೋಗೋದ್ ಬೇಡ, ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ.
ಅಲ್ಲ ಸರ್, ಈ ಮನೆಗೆ ಸಂಬಂಧಪಟ್ಟಿದ್ದ ಜಾಗ ಇದೆ.
ಇದು ಬೇರೆ ಹೆಸರಿಗೈತೆ, ಅದು ಬೇರೆ ಹೆಸರಿಗೈತೆ,
ಇಲ್ಲ, ಇದು ಜಾಗ ಇಲ್ಲಿವರೆಗೆ, ಸ್ವಲ್ಪ ಇಲ್ಲಿವರೆಗೆ.
ಬೇಡ. ನಾನು ಹೇಳೋದು ಒಂದ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಇದ್ರೂ ಕೂಡ ನಿಮ್ಗೆ ರಿಸಲ್ಟ್ ಬರುವವರೆಗೂ ಇದು ನಮಗೆ ಬಳಸೋದೇ ಬೇಡ,
ಆಯ್ತು ಸರ್, ಒಪ್ಪಿದೆ. ಈ ನೀರು ಇಲ್ಲಿ ಸ್ಟೋರ್ ಆಗುತ್ತೆ, ಡೀಪ್ ಐತಿ, ಇಲ್ಲಿ ತೆಗ್ದಿದೆ.
ಹೋಗ್ಲಿ, ಅದು ತಲೆ ಕೆಡಿಸ್ಕೋಬೇಡ.
ಮತ್ತೆ ಇಲ್ಲೊಂದು ತೆಗ್ದು, ಇಲ್ಲೊಂದು ತೆಗ್ದೈತಿ.
ಈಗ ನಿಮಗೆ ನಾನೇನ್ ಗೊತ್ತ ಹೇಳೋದು, ಜಾಗಗಳು ಆ ಕಡೆ ಜಾಗದಲ್ಲಿ ಮಾಡೋಣಂತೆ, ಸರಿನಾ?
ಹ್ಮ್.
ಅರ್ಥ ಆಯ್ತು ಹೇಳೋದು? ಈಗ ಏನಾಗಿದೆ, ಇದನ್ನ ಕೈ ಬಿಟ್ಟು ಬಿಡಿ, ಇದನ್ನ ಸಪ್ರೇಟಾಗಿ ಮಾಡ್ಕೊಂಬೋಣ, ಇದನ್ನ ಸಪ್ರೇಟಾಗಿ ಕ್ಲೋಸ್ ಮಾಡಿ ಇದನ್ನ. ಇವೆಲ್ಲ ಮಾಡೋಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ, ಎಲ್ಲ ಮಾಡ್ಕೊಳ್ತೀರಾ?
ಮಾಡ್ತೀನಿ ಸರ್, ಮಾಡ್ತೀನಿ.
ಮಾಡ್ತೀರಾ? ಹ್ಮ್ ಒಂದ್ಸಲ ಫೈನಲ್ ಮಾಡ್ಕೊಂಡ್ಬಿಡ್ತೀರಾ?
ಜೀವನಕ್ಕಿಂತ ಹೆಚ್ಚಿನ ಏನಿಲ್ಲ.
ಮಾಡ್ಕೊಂಡ್ಬಿಡ್ತೀರಾ?
ಮಾಡ್ಬಿಡಿ.
ಅಮ್ಮಯ್ಯ ಮಾಡ್ಕೋತೀರಮ್ಮ? ಮಾಡ್ಕೊಳ್ತೀರ ಅಂದ್ರೆ ಖಂಡಿತವಾಗ್ಲೂ ಮಾಡ್ಕೊಂಬಿಡಿ.
ಮಾಡಿ. ಅಂದ್ರೆ ಏನಾಗೈತೆ ಸರ್ ಇದು,
ಇನ್ವೆಸ್ಟ್ಮೆಂಟ್ ಬಹಳ ಬೇಡ ಅಂತ ನನ್ನ ಅಭಿಪ್ರಾಯ ಅಷ್ಟೇನೆ.
ಈಗ ಎಳಂಗೆ ಎಳ ಎಳ ಸರ್, ನಾನು ನನಗೆ ಯಾವ್ದು ರೀಸನ್ ಬಂದ್ರೆ ಅದು ಮಾಡ್ತೀನಿ.
ಅದಕ್ಕೆ ನಾನು ಹೇಳೋದು, ರಿಸಲ್ಟ್ ಬರೋದು ಫಸ್ಟ್ ಮಾಡ್ಕೊಳ್ಳಿ. ಎಲ್ಲ ನೀವು ಹೆಂಗ್ ಗೊತ್ತು, ಇದೆಲ್ಲ ಮಾಡಿ ಇದೆಲ್ಲ ಮಾಡಿ ಅಂದ್ರೆ ಯಾವ್ದು ಮಾಡಲ್ಲ, ಕೈ ಬಿಟ್ಬಿಡ್ತೀರಿ ಅಂತ.
ಸರ್, ಅಂದ್ರೆ ಅಂದ್ರೆ ಏನಾಗುತ್ತೆ ಸರ್, ಆಗ ನೀವು ಮತ್ತೆ ಮತ್ತೆ ನಮ್ಮ ಕೈ ಸಿಗಲ್ಲ.
ಹ್ಮ್ ಫೈನಲ್ ಎಲ್ಲ ಮಾಡ್ಕೊಳ್ಳೋದು ಅಂತ ಒಂದ್ ಕೆಲಸ ಮಾಡಿ, ಇದನ್ನ ವಿಂಡೋ ಮಾಡ್ಕೊಳ್ಳಿ, ಕ್ಲೋಸ್ ಮಾಡಿ, ಸರಿನಾ? ಇವೆಲ್ಲ ಸೆಪ್ಟಿಕ್ ಟ್ಯಾಂಕು ಇವೆಲ್ಲ ಮುಚ್ಚನೆ, ಇದನ್ನ ರಿಮೂವ್ ಮಾಡೋಣ, ಸರಿನಾ? ಇದು ನನಗೆ ಇಲ್ಲಿ ನೋಡಿ, ಅದು ಯಾವುದೇ ಕಾರಣ ಇದ್ರೂ ತೊಂದರೆ ಏನಿಲ್ಲ, ಅದು ಸ್ಟೋರ್ ಮಾಡ್ಕೊಳ್ಳಿ ಬೇಕಿದ್ರೆ, ಅದೇನೋ ಸ್ಟೋರ್ ಮಾಡ್ಕೊಂಬಿಡಿ.
ರೂಮ್
ನೀವೇನಾದ್ರೂ ಎತ್ತರದ ಸಾಮಾನು ಮೇನ್ ಸಾಮಾನು ಇಡಕ್ಕೆ ಸ್ಟೋರ್ ಮಾಡ್ಕೊಳ್ಳಿ, ಹೊಡೆದಾಕ್ಬೇಡಿ. ಅದನ್ನ ಯಾಕೆ ಹೊಡೆದಾಕ್ತೀರಾ ಸುಮ್ಮನೆ, ವೇಸ್ಟ್ ಮಾಡಬೇಡಿ. ಅದನ್ನ ಕಟ್ಬೇಕಂದ್ರೆ ಒಂದು ಐವತ್ತು ಸಾವಿರ ಬೇಕು.
ಅಂದ್ರೆ ಈಗ ಕಂಪೌಂಡ್ ಕಟ್ತೀವಿ ಸರ್, ಅಲ್ಲಿ ಅಟ್ಯಾಚ್ಮೆಂಟ್ ಮಾಡ್ಬೇಕಂತ.
ಕಾಂಪೌಂಡ್ ಕಟ್ಟೋದೇ ಬೇಡ, ಈಗ ಸುಮ್ಮನೆ ಬಿಡಿ. ಕಾಂಪೌಂಡ್ ಕಟ್ಟೋದೇ ಬೇಡ, ಸುಮ್ಮನೆ ಬಿಡಿ. ಇದನ್ನೆಲ್ಲ ಗುಂಡಿ ಏನಾದ್ರು ಮುಚ್ಕೊಂಬಿಡಿ ಇದನ್ನ. ನಾನು ಇದಕ್ಕೆ ಸೆಪ್ಟಿಕ್ ಟ್ಯಾಂಕಲ್ಲಿ ಹೇಳ್ತೀನಿ, ಹೊರಗಡೆ ಹೇಳ್ತೀನಿ, ಆ ಕಡೆ ಮಾಡ್ಕೊಳ್ಳೋಕೆ ಇರ್ಲಿ. ಬನ್ನಿ, ನೀವು ಇದನ್ನ ಮಲ್ಕೋಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಬರ್ಬೇಕು ಡೋರ್ ಈ ಮನೆಗೆ, ಈ ಒಂದ್ ಇದಕ್ಕೆ ಡೋರು ಇಲ್ಲಿ ಬರ್ಬೇಕು ಮಲ್ಕೋಬೇಕಂದ್ರೆ. ಹ್ಞೂನಮ್ಮ, ಅಪ್ಪಾಜಿ ರೂಮಿಂದು ಕೂಡ ನಿಮಗೆ ಇಲ್ಲಿಗೆ ಬರ್ಬೇಕು ಡೋರು. ವಿಂಡೋ ಮಾಡ್ಕೊಳ್ಳಿ, ಬನ್ನಿ, ಶಿಸ್ತಾಗಿರ್ತೀರ. ಇಷ್ಟು ವರ್ಷದ ಅನುಭವ ನೀವೇ ನಿಮಗೆ ಗೊತ್ತಾಗುತ್ತೆ ಏರುಪೇರು ಏನಾಗುತ್ತೆ.
ಈ ಡೋರ್ ತೆಗೆದು ಈ ಕಡೆ ಆ ಡೋರ್ ತೆಗೆದು ಆ ಕಡೆ.
ಹ್ಞೂನಮ್ಮಯ್ಯ, ಕಪಾಟ್ಗಿಡೋದು ಈಸಿ ಆಗುತ್ತೆ. ಎಸ್, ಅಡುಗೆ ಮನೆ ಅಲ್ವಾ?
ಇದೇನ್ ಮಾಡಿದಿರ
ನಾನು ಸ್ನಾನ ಮಾಡಿ.
ಅಮ್ಮಯ್ಯ? ಇರ್ಲಿ, ಏನು ತೊಂದರೆ ಏನಲ್ಲ. ಇಲ್ಲಿ ತಾಗಿರೋ ತಪ್ಪು ಏನಂತಂತಂದ್ರೆ, ಇಲ್ಲಿ ಗಂಡ್ಮಕ್ಳ ಮೇಲೆ ಆರೋಗ್ಯಗಳು ವ್ಯತ್ಯಾಸ ಮೇಲೆ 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 ಯಾಕಾಗುತ್ತೆ ಅಂತಂದ್ರೆ, ಇಲ್ಲಿ ನೋಡಿ, ಇದಕ್ಕಿಂತ ಅದು ಡೌನ್ ಆಗಿದೆ ನೋಡಿ. ಇದ್ರ ಲೆವೆಲ್ಗೆ ಮಾಡ್ಕೊಳ್ಳಿ ಅಷ್ಟೇ. ಸಿಮೆಂಟ್ ಅನ್ನ ಹಾಕೊಳ್ಳಿ, ನೀವು ಏನಾದ್ರೂ ಹಾಕೊಳ್ಳಿ, ಇದ್ರ ಲೆವೆಲ್ಗೆ ಮಾಡ್ಕೊಳ್ಳಿ ಅಷ್ಟೇ.
ಒಟ್ಟ ಅದ್ರ ಲೆವೆಲ್.
ಅರ್ಥ ಆಯ್ತಾ? ಫಸ್ಟ್ ಕ್ಲಾಸ್ ಆಗುತ್ತೆ, ಬಹಳ ಚೆನ್ನಾಗಿದೆ, ತೊಂದರೆ ಏನಿಲ್ಲ. ಬನ್ನಿ, ಒಂದ್ ಸ್ವಲ್ಪ ಒಂದ್ ನಿಮಿಷ ಹೇಳ್ತೀನಿ. ಹ್ಮ್ ಅಮ್ಮ, ದೇವ್ರ ಕೋಣೆ, ದೇವ್ರ ಕೋಣೆ ಅಷ್ಟೇ ಇದೆ.
ಇದು ದೇವ್ರ ಕೋಣೆ.
ಅದನ್ನು ಹೇಳ್ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಗ್ಯಾಸ್ ಗ್ಯಾಸ್ ಕಟ್ಟೆ ಸರ್ ಅದು.
ಇಲ್ಲಿಗೆ ಬಂದ್ಬೇಡ ಫಸ್ಟ್. ಅಮ್ಮ, ಸ್ಟೋರ್ ಮಾಡ್ತೀರಿ, ಏನ್ ಮಾಡ್ತೀರಿ ಇಲ್ಲಿ?
ಅಂದ್ರೆ ಇಲ್ಲಿ ದೇವ್ರ ಮನೆ ಅಂತ ಮಾಡಿದ್ವಿ ಬನ್ನಿ.
ಏನಿಲ್ಲ, ದೇವ್ರ ತಗೊಂಡ್ರೆ
ದೇವ್ರ ಮನೆ ಅಂತ ಮಾಡಿದ್ರ.
ಆದ್ರೆ ಹುಡುಗರು ಸ್ವಲ್ಪ ಓದಕ್ ಕುಂತಿರ್ತಾರೆ, ಮಕ್ಕಳೆಲ್ಲ ಇಲ್ಲೇ ಕುಂತು ಓದೋದ್ರಿ.
ಹ್ಮ್ ಹ್ಮ್
ಇದು ಒಂದ್ ಸ್ವಲ್ಪ ಡೌನ್ ಐತ್ರಿ.
ನೋಡಿ, ಇದು ಸ್ವಲ್ಪ ಡೌನ್ ಬರ್ತಾ ಇದೆ, ಅರ್ಥ
ಹೌದು
ದೇವ್ರ ಮನೆ ಡೌನ್ ಐತಿ.
ಆಯ್ತಾ ಅಮ್ಮಯ್ಯ?
ಹ್ಮ್
ಅದಕ್ಕಿಂತ ಒಂದು ಒಂದ್ ಇಂಚ್ ಆದ್ರೂ ಕೂಡ ಹೈಟ್ ಬರ್ಬೇಕು ನನಗಿದು, ಅರ್ಥ ಆಯ್ತಾ? ಗಂಡು ಮಕ್ಕಳು ಟೋಟಲ್ ಆಗಿ ಪವರ್ ಪವರ್ಲೆಸ್, ಕುತ್ಕೊಳ್ಳಪ್ಪ ಸುಮ್ಮನೆ ನಿನ್ನ ಕಡೆಗೆ ಅನ್ನಂಗೆ ಆಗ್ತಾ ಇದೆ ಅಷ್ಟೇ.
ಹೌದು ಸರ್,
ಅರ್ಥ ಆಯ್ತಾ? ನಿಮ್ಗೆಲ್ಲ ಇದ್ರೂ ನಿಮ್ಗೆ ಏನು ಕಡಿಮೆ ಆಗಿಲ್ಲ, ಎಲ್ಲ ಇದ್ರೂ ಬಳಸ್ಕೊಳಕ್ ಆಗ್ತಿಲ್ಲ ನಿಮ್ಗೆ.
ಹೌದು ಹೌದು,
ಸುಮ್ಮನೆ ಏನ್ ಗೊತ್ತಾ,
ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ
ಏನಿಲ್ಲ ಏನಿಲ್ಲ ಇಲ್ಲ.
ಹೊಂದಾಣಿಕೆ ಅನ್ನೋದೇ ಇಲ್ಲ.
ಹೆಚ್ಚು ಕಡಿಮೆ ಆದ್ರೆ
ಈ ಈ ತರ ಎಲ್ಲ ಒಪ್ಪ ಅದು ಇತ್ತು.
ಸರ್. ಈಗ ಬೆಡ್ರೂಮ್ ಮಾಡಿದ್ರೆ ದೇವ್ರ ಮನೆ ಎಲ್ಲಿ ಹಾಕ್ಬೇಕು?
ಎಸ್ ಹೇಳ್ತೀನಿ. ಅವಾಗ ಏನಂತ, ಇದು ಬೆಡ್ರೂಮ್ ಮಾಡ್ಬೇಕಂದ್ರೆ ಮಿನಿಮಮ್ ಒಂದ್ ಇಂಚ್ ಆದ್ರೂ ಕೂಡ ಫುಲ್ ಹೈಟ್ ಮಾಡ್ಬೇಕು. ಇದನ್ನ ಮಾಡ್ಕೊಂಡು ಒಂದ್
ಎಷ್ಟು ಇಂಚು? ಒಂದ್ ಇಂಚು
ಒಂದ್
ಒಂದ್ ಇಂಚ್ ಆದ್ರೂ ಕೂಡ ಇದೆಲ್ಲಕ್ಕಿಂತ ಒಂದ್ ಇಂಚ್ ಆದ್ರೂ ಹೈಟ್ ಮಾಡ್ಬೇಕು. ಮಾಡ್ಕೊಂಡು ಈ ಸ್ಟೆಪ್ ತೆಗಿಬೇಕು ಇದನ್ನ.
ಸರ್ ಈಗ
ಹ್ಮ್
ಈ ಸ್ಟೆಪ್ ದೇವ್ರ ಸ್ಟೆಪ್ ಅಲ್ಲಿ ತೆಗೆದು ಬಿಡಿ. ತೆಗೆದು ಆ ಮಲ್ಕೋಬೇಕಂದ್ರೆ ಈ ಕಡೆ ಡೋರ್ ಹಾಕೋಬೇಕು, ಈ ಡೋರ್ ಕೂಡ ಈ ಕಡೆ ಹಾಕೋಬೇಕು.
ಇಲ್ಲ
ಅರ್ಥ ಆಯ್ತಾ? ಈ ಡೋರ್ ಈ ಕಡೆ ಹಾಕೊಂಡು ಅದೆಲ್ಲ ಇರ್ಲಿ ಅದು, ಸರಿನಾ?
ಕಾಟ ಸರ್, ಇದನ್ನೆಲ್ಲ ಕಾಟಲ್ಲಿ
ಹಿಂಗ ಹಾಕೊಳ್ಳಿ, ಹಾಕೊಳ್ಳಿ, ತೊಂದ್ರೆ ಏನಿದೆ?
ತಲೆ ಈ ಕಡೆ, ಸೂರ್ಯ ಕಡೆ ತಲೆ
ಮಾವ.
ಏನಮ್ಮ,
ಹ್ಮ್ ಹ್ಮ್
ತಲೆ ಈ ಕಡೆ ಹಾಕ್ಬೇಕು.
ಸೂರ್ಯ ಮುಳುಗ ಕಡೆ
ಈ ಕಡೆ ಮೂರು ಈ ಕಡೆ ಹೋಗ್ತಾರೆ.
ಹಾಕಿ, ಹಾಕಿ, ತೊಂದ್ರೆ ಏನಿದೆ ಹೇಳಮ್ಮ?
ಹ್ಮ್ ಪಶ್ಚಿಮ ಸೈಡ್ ಇಲ್ಲ ರೀ, ಅಲ್ಲ ಆ ಕಡೆ ಕಾಟ ಬರುತ್ತೆ ಅನ್ನಂಗಾಯ್ತು. ಹ್ಮ್
ತಲೆ ಈ ಕಡೆ ಮಾಡಿ, ಕಾಲು ಆ ಕಡೆ ಮಾಡಿ. ನಿಮ್ಗಿನ್ನೂ ಸರೋಗಿಲ್ಲ ಅಂದ್ರೆ ತಲೆ ಈ ಕಡೆ ಮಾಡಿ, ಕಾಲು ಆ ಕಡೆ ಮಾಡಿ, ಕಾಲು ಈ ಕಡೆ ಮಾಡಿ.
ಇಲ್ಲ ಇಲ್ಲ, ಅಲ್ಲ ಮತ್ತೆ ದೇವ್ರ ರೂಮ್ ಇಲ್ಲ.
ಸರಿ, ದೇವ್ರ ರೂಮು ಆ ಕಡೆ ಜಾಗ ಇದ್ರೆ ಮಾಡೋಣ, ಇಲ್ಲ ಅಂದ್ರೆ ಬನ್ನಿ ಹೇಳ್ತೀನಿ.
ಹ್ಮ್
ಅದು ಸಿಂಪಲ್ ಅದು. ಹಾ, ಅದ್ನ್ಯಾಕೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ತೀರಾ?
ಈಗ
ಸಾಧ್ಯವಾದಷ್ಟು ಬನ್ನಿ ಹೇಳಿ.
ಆರೋಗ್ಯ ಯಾಕೆ ಹೆಲ್ತ್ ಯಾಕೆ ಇದು ಪ್ರಾಬ್ಲಮ್?
ಅದೇ ಕಣಪ್ಪ, ಅದೊಂದು ಡೌನು, ಆ ಡೌನ್ ಮಾಡಿರೋದು ಎಲ್ಲಾನು ವ್ಯತ್ಯಾಸ ಕಾಣ್ತಾ ಹೋಗ್ತದೆ. ಅಲ್ಲೆಲ್ಲ ಬಾತ್ರೂಮ್ ಇದೆಯಲ್ಲ, ಆ ಗುಂಡಿ ಎಲ್ಲ ಮಾಡ್ಕೊಂಡಿದ್ರಲ್ಲ, ಟೋಟಲ್ ಎಲ್ಲ ನಿಮ್ಮ ಮೇಲೆ ಬೀಳುತ್ತೆ ಬಂದು. ಅರ್ಥ ಆಯ್ತಾ? ಹ್ಮ್, ಹಾಗೆ ಅದೇಟ್ ಮಾಡ್ಕೊಳ್ಳಿ. ಆಮೇಲೆ ಸಾಧ್ಯವಾದ್ರೆ ಈ ಕಟ್ಟೆ ಒಂದ್ ಇಲ್ಲಿ ತೆಗೆದ್ಬಿಟ್ಟು, ಹಾ, ನೀವು ಅಲ್ಲಿ ಜಾಗ ಆಗ್ಲಿಲ್ಲ ಅಂದ್ರೆ ನೀವು ಸಾಧ್ಯವಾದ್ರೆ ಇಲ್ಲಾದ್ರೂ ಮಾಡ್ಕೊಳ್ಳಿ, ಇಲ್ಲಿ ಇಲ್ಲಿ ಮಾಡ್ಕೊಳ್ಳಿ, ಇಲ್ಲಿ
ಮಾಡ್ತೀವಿ. ಅದೇ ಈ ಜಾಗಕ್ಕ ಗ್ಯಾಸ್ ಕಟ್ಟಿ ಮಾಡ್ಕೊಳ್ಳೋದು.
ಇಲ್ಲಿ ಮಾಡ್ಕೊಳ್ಳಿ, ಗ್ಯಾಸ್ ಕಟ್ಟೆ ಮಾಡ್ಕೊಳ್ಳಿ. ಮಾಡ್ಕೊಂಡು
ಇಲ್ಲಿ ಇಲ್ಲಿ ಒಂದು ಶೀಟ್, ಆ ಶೀಟ್ ಹಾಕಿದ್ರೆ
ಏನ್ ಶೀಟ್ ಹ್ಮ್ ಖಂಡಿತವಾಗಿ ಹಾಕೋಬಹುದು.
ಗ್ಯಾಸ್ ಕಟ್ಟಿ. ಹ್ಮ್
ಆದರೆ ಅಲ್ಲಿಂದ ನೀವೆಲ್ಲ ಬಂಡೆ ಹಾಕೊಳ್ಳಿ,
ಇಲ್ಲಿಂದ
ಹ್ಮ್
ಬಂಡೆ ಹಾಕೊಂಡು ಇಲ್ಲೆಲ್ಲ ಹಾಕೊಂಡು ಮಾಡ್ಕೊಂಡ್ರೆ ನೀವು ಈ ಕಡೆನೇ ನಿಂತ್ಕೊಂಡು ಮಾಡ್ಕೋಬಹುದು ಅಡಿಗೆನ.
ಇಲ್ಲಿ ಇಲ್ಲಿ ಲಾಸ್ಟ್ ಇಲ್ಲಿಗೆ
ಏನು
ಸರ್, ನಾವು ಗ್ಯಾಸ್ ಕಟ್ಟಿನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಥವಾ ಇಲ್ಲಿಂದ ಸ್ಟಾರ್ಟ್?
ಅಲ್ಲಿ
ಅಮ್ಮ ಅಲ್ಲಿಂದ ಮಾಡಕ್ಕೆ ನಮ್ಗೆ ಇದಾಗತ್ತಲ್ವಾ?
ಅಂದ್ರೆ ನಾವು ನೀವು ಬೇಕಂದ್ರೆ ನಾವ್ ಎರಡರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು
ಬೇಡ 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 ಬೇಡ, ಇರ್ಲಿ, ಅಲ್ಲಿಂದನೇ ಮಾಡಿ, ತೊಂದ್ರೆ ಸಾಕು.
ಇಲ್ಲಿಂದ.
ಹ್ಮ್ ಅಲ್ಲಿಂದ ನೀನು ಅಲ್ಲಿವರೆಗೂ ಮಾಡಮ್ಮ ಕಟ್ಟೆ, ನಿನಗೆ ಯಾವ ಇರ್ಲಿ ಇರ್ಲಿ, ಇರೋದನ್ನ ಹೊಡೆದಾಕದ್ ಬೇಡ, ಇರ್ಲಿ.
ಹಾ. ಅವು
ಇಲ್ಲಿಂದ ಇದೆಲ್ಲ ಮಾಡ್ಕೋಬಹುದು. ಪೂರ್ವಾಭಿಮುಖವಾಗಿನೇ ಅಡಿಗೆ ಮಾಡಿದ ಮೇಲೆ ತೊಂದರೆನೆಲ್ಲ ಅದನ್ನ ತೆಗೆದಾಕಿ ಅದನ್ನ, ಸರಿನಾ?
ಹ್ಮ್.
ನೋಡಿ, ನೀವೊಂದು ಮೂರು ತಿಂಗಳು ನಿಮಗೆ ಗೊತ್ತಾಗುತ್ತೆ, ಸರಿನಾ?
ಹ್ಮ್.
ಇದು ಸ್ವಲ್ಪ ನನಗೆ ಮೇನ್ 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 ಮೇನು ಹೇಳ್ಕೊಳ್ಳೋದು ಕ್ಲಿಯರ್ ಮಾಡ್ಕೊಳ್ತಾರೆ, ಮಾಡ್ಕೊಂಬಿಡಿ, ತಪ್ಪೇನಿಲ್ಲ.
ಸರ್, ನೀವು ದೇವ್ರ ಕೋಲಿ ಎಲ್ಲಿ ಮಾಡ್ತೀರಿ?
ಅದಕ್ಕೆ ಬರ್ತಿರೋದು ಈಗ. ಅವಾಗ ಪಶ್ಚಿಮ ಕ್ಲೀನಾಗಿ ಮುಗಿರಿ, ಏನಾಗಲ್ಲ. ಅವಾಗ ಏನ್ ಮಾಡ್ತೀರಿ ಅಂತಂದ್ರೆ ಇಲ್ಲಿ ನೋಡಿ ಸ್ಟೆಪ್ ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ, ಇಷ್ಟತ್ರ ಸ್ಟೆಪ್ ಮಾಡ್ಕೊಳ್ಳಿ. ಅಲ್ಲಿ ಮಾಡಿದ್ರಲ್ಲ ಕಟ್ಟೆನಾ, ಕಟ್ಟೆ ಅಂತಿರಲ್ಲ, ಏನಂತೀರಿ ನೀವು?
ಚಳಿ.
ಜಗಲಿ ಅಂತೀವಿ. ಜಗಲಿ ಮಾಡ್ಕೊಂಡು ಮಾಡಿ. ಇಲ್ಲಿ ಜಗಲಿ ಇಟ್ಕೊಂಡು ನೀವು ಈ ಮುಖನಲ್ಲಿ ಪೂಜೆ ಮಾಡಿ, ಅರ್ಚನೆ ಮಾಡಿ, ಯಾವ ತೊಂದ್ರೆನಿಲ್ಲ. ಇದಕ್ಕೆ ವಾಲ್ ಕಟ್ಕೊಂಡ್ಬಿಟ್ಟು ಸಿಸ್ಟಮ್ಗೆ ಒಂದು ಫೋರ್ ಬೈ ಫೈವ್
ಸರ್, ಅಡಿಗೆ ಮನೆ ಡೋರ್ ಎಲ್ಲಿ ಇದೆ?
ಇರ್ಲಿ, ಅದೇನು ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಬೇಡಿ, ಇರ್ಲಿ.
ಇಲ್ಲೇ ಇದೆ.
ಇದನ್ನ ಇಲ್ಲಿ ಹಾಕಿ, ಅದನ್ನ ಅಲ್ಲೇ ಹಾಕಿ, ಸರಿಮ್ಮ?
ಅಂದ್ರೆ ದೇವ್ರ ಮನೆ ಈ ಕಡೆ ಬರಂಗಿಲ್ಲ ಅಂತ ಹೇಳ್ತಾರೆ.
ಯಾವುದು ಬೇಡ, ಅಲ್ಲಿ ಬೇಡ.
ದೇವ್ರ ಮನೆ ಈ ಕಡೆ ಬರಂಗಿಲ್ಲ.
ಈ- ಈ ಒಂದು ಪ್ಲೇಸ್ಗೆ ಬಹಳ ಚೆನ್ನಾಗಿದೆ ಇದು, ಅರ್ಥ ಆಯ್ತಾ?
ಅಂದ್ರೆ ಇಲ್ಲೇ ಒಂದ್ ಸಿಂಗಲ್ ಇಟ್ಟಂಗೆ ಏರ್ಸ್ಕೊಂಡು ಇಲ್ಲೇ ದೇವ್ರ ಪೂಜೆ ಮಾಡ್ತೀನಿ ಅಂತ.
ಅಷ್ಟೇ, ಬಹಳ ಖರ್ಚು ಮಾಡೋದು ಬೇಡ ಅವಕ್ಕೆಲ್ಲ, ಅರ್ಥ ಆಯ್ತಾ?
ಸರ್, ಇಲ್ಲಿ ದೇವ್ರ ಮನೆ ಬೇಡ, ಇಲ್ಲಿ ಅಡಿಗೆ ಮನೆ ಬೇಡ.
ಅಲ್ಲಿ ಬೇಡ ಬೇಡ ಬೇಡ.
ಬೇಡ.
ಇದು ಇದು ಮನೆ ಏನ್ ಮಾಡೋದು?
ಏನ್ ಹೇಳಿ?
ಇದನ್ನ ಬಾತ್ರೂಮ್ ಹೊರಗಡೆ ಹಾಕಿ ಇಲ್ಲಿ ಏನ್ ದೇವಸ್ಥಾನದ ಜಗಲಿ ಮಾಡಕ್ ಬರಲ್ಲ.
ದೇವಸ್ಥಾನ ಒಳಗೆ ಹಾಕ್ತೀರಾ?
ಅಲ್ಲ, ನಿಮ್ ಪ್ರಕಾರ.
ನೀವ್ ಹೆಂಗ್ ಅಂತೀರ, ನೀವ್ ಹಂಗೇನಾರ ಅಂದ್ರೆ ನಾವ್ ಬಾತ್ರೂಮ್ ಹೊರಗಡೆ ಮಾಡ್ಕೊಂಡ್ಬಿಡೋಣ ಅಂತ್ರಿ.
ಅಲ್ಲ, ಈಗ ಇರೋದನ್ನ ಯಾಕೆ ಕೆಡಿಸ್ಕೊಳ್ತೀರಾ?
ಅಂದ್ರೆ ಪಬ್ಲಿಕ್ ಯಾರು ಬರ್ತಿರ್ತಾರ, ಸುಮ್ ಜಗಲಿ ದೇವ್ರ ಮನೆ ಹೊರಗಡೆ ಇದಾಗುತ್ತೆ ಅಂತ ಅಲ್ಲೇ ಯಾರೋ ಬಂದು ಕೂರ್ತಿರ್ತಾರ, ಜಾಸ್ತಿ ಯಾರು ಜಾಸ್ತಿ ಜನ.
ನೀವು ಖರ್ಚು ಮಾಡ್ತೀವಿ ಅಂದ್ರೆ ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ ಏನಿಲ್ಲ. ಈಗ ಒಂದು ಕೆಲಸ ಮಾಡಿ, ಒಂದು ನಿಮಿಷ, ನೀವೊಂದು ಕೆಲಸ ಮಾಡಿ, ಇದ್ರಲ್ಲೆಲ್ಲ ಕರೆಕ್ಟಾಗಿ ಫಿಕ್ಸ್ ಮಾಡಿಕೊಂಡು ಅಲ್ಲಿ ನನಗೆ ಹಾಕೊಳ್ಳಿ, ತೊಂದರೆ ಏನಿದೆ?
ಹಾ.
ಫಸ್ಟ್ ಕ್ಲಾಸು. ಇಲ್ಲಿ ಮೂಲಕ ಮಾಡ್ಬೇಕಂದ್ರೆ ಹಿಂಗೆ ಇಲ್ಲಿ ಈ ಕಡೆ ತಿರುಗಿ ಮಾಡಬೇಕು ಪೂಜೆನ, ಅರ್ಥ ಆಯ್ತಾ?
ಹ್ಮ್. ಅದು ಶ್ರೇಷ್ಠ ಹೌದಲ್ಲ ಸರ್?
ನಮ್ಮ ಯಾವುದೇ ಕಾರಣಕ್ಕೂ ಶ್ರೇಷ್ಠ ಅನ್ನೋ ಪ್ರಶ್ನೆ ಅಲ್ಲ.
ಅಂದ್ರೆ ಪಶ್ಚಿಮಕ್ಕೆ ಜಗಲಿ ಮಾಡೋಣ.
ಮಾಡಮ್ಮ, ಮಾಡಿ ಪೂಜೆ ಮಾಡಿ, ಏನು ತೊಂದರೆ ಏನಲ್ಲ. ಇಲ್ಲಾದ್ರೂ ಮಾಡಿ, ಅಲ್ಲಾದ್ರೂ ಮಾಡಿ. ಇಲ್ಲಿ ಮಾಡಿದ್ರೆ ಸ್ಟೆಪ್ ದೊಡ್ಡದು ಮಾಡ್ಬೋದು, ಇನ್ನು ಇಲ್ಲಿ ಮಾಡಿದ್ರೆ ಸ್ಟೆಪ್ ಸ್ಟೆಪ್ ಸ್ವಲ್ಪ ಚಿಕ್ಕದು ಮಾಡ್ಕೊಂಡು ಮಾಡ್ಕೊ,
ಅಲ್ಲಿ ಮಾಡ್ಕೊಂಡು.
ಕುದುರೆ ಬರುತ್ತೆ, ಎತ್ತರ ಭಾಳ.
ಇದಕ್ಕೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಸರಿಮ್ಮ?
ಹ್ಮ್.
ಓಕೆನಾ? ಇಲ್ಲೂ ಮಾಡ್ಕೋಬೋದು, ಅಲ್ಲೂ ಮಾಡ್ಕೋಬೋದು, ತಪ್ಪೇನಿಲ್ಲ, ಸರಿನಾ? ಇಲ್ಲಿ ಮಾಡ್ಕೊಂಡ್ರೆ ನಿಮ್ಗೆ ಏನಂತಂದ್ರೆ ಸಪರೇಟ್ ಆಗುತ್ತೆ, ಮನೇಲೇ ಒಂದಿರ್ಲಿ ಬಾತ್ರೂಮ್ ಅಂತ ಅಷ್ಟೇ. ನೈಟ್ ಟೈಮು ಸಮಸ್ಯೆ ಆಗುತ್ತೆ, ಇರ್ಲಿ, ಇರೋದ್ರಲ್ಲೇ ಮಾಡ್ಕೊಳ್ಳಿ ಅಂತ ಹೇಳೋದು, ಸರಿನಾ? ಒಂದು ಈ ಸ್ಟೆಪ್ ಯಾವಾಗ ಮಾಡಿದ್ರಿ?
ಇದೆಷ್ಟಿದೆ ಜಾಗ ನಮ್ದು?
ಇಲ್ಲಿ ಮುಗೀತು, ಇಲ್ಲಿ ಕಾರ್ನರ್ ಅದು.
ಈ ಕಾರ್ನರ್ ಇಲ್ಲೇ ಮುಗೀತಾ?
ಆ ಗೋಡೆ ಮುಗೀತು.
ಹಾ,
ಇದೇ ಲಾಸ್ಟ್ ಒನ್ ಸರ್.
ಇದೊಂದು ಸ್ಪೇಸ್ ಮುಗೀತು.
ಅದೇ ಅದೇ ನೋಡಿ, ಒಂದು ಇಂಚು ಕೂಡ ನಾನು ಹೇಳೋದು ನೋಡಿ.
ಅದು ಇನ್ನೊಬ್ರಿಗೆ ಇದೆ.
ಇದು ಯಾವಾಗ ಹಾಕಿದ್ರಿ ಇದನ್ನ?
ಒಂದು ಎಂಟು ತಿಂಗಳು ಎಂಟು ತಿಂಗಳು ಆಯ್ತು.
ಹ್ಮ್ ಆಕ್ಚುಲಿ ಇಲ್ಲಿ ಪ್ಲೇಸ್ ನಮಗೆ ಬೇಕಾಗಿತ್ತು.
ಹಾಂ,
ಇದು ಜಾಗ ನಮ್ದು ಕೊಡಲ್ಲ, ಅರ್ಥ ಆಯ್ತು ಹೇಳೋದು?
ಕಡಿಮೆ
ಹಿಂದೆ ಜಾಗ ನಮ್ದು ಅಲ್ವಾ? ಇದನ್ನೇನ್ ಮಾಡ್ಬಿಟ್ರು, ಎಲ್ಲ ಕಟ್ ಮಾಡ್ಬಿಟ್ಟು ಇದು ಈಶಾನ್ಯಕ್ಕೆ ಇದು ಬಿದ್ದಂಗಾಯ್ತು. ಇದು ವಾಯುವಿನ ಕ್ಲೋಸ್ ಮಾಡಿದ್ರಿ.
ಇದು ಆಗ್ಲೇ ಸರ್.
ಇದು ಮಾಡಿದ್ರೆ ವಾಯುವ್ಯ ಕ್ಲೋಸ್ ಆದಂಗೆ ನನಗೆ ಅರ್ಥ ಆಯ್ತು ಹೇಳೋದು. ಹಾಗೆ ತಪ್ಪು ಅನ್ನೋದಕ್ಕಿಂತ ಇಂಪಾರ್ಟೆಂಟು ಇಲ್ಲಿ ನಮ್ ಜಾಗ ಇಲ್ವಲ್ಲ,
ನೀವು ತಪ್ಪು ಅಂತೀರಾ, ಕರೆಕ್ಟ್ ಐತ್ರಿ? ಹಾ, ಈ ಕಡೆ ಜಾಗ ಇಲ್ಲ.
ಒಂದು ಇಂಚು ಜಾಗ ಕೊಡ್ತಾ ಇಲ್ವಲ್ಲಮ್ಮ.
ಅಂದ್ರೆ ಜಾಗ ಇರ್ಬೇಕು.
ಇರಬೇಕಿತ್ತು ನನಗೆ. ಆದ್ರೆ ಹಿಂದೆ ಜಾಗ ಮಸ್ತ್ ಇದೆ ನಮಗೆ, ಬೇಡವಲ್ಲ ಜಾಗ ಮಸ್ತ್ ಇದೆ. ಅದಕ್ಕೋಸ್ಕರ ನಾನು ಮಾಡಿದ್ದು ಇಲ್ಲೇ ನೆಗೆಟಿವ್ನ ಹೊಡೆದಾಕೋದಕ್ಕೆ ಅಟ್ಲೀಸ್ಟ್ ಹೋಗೋದೇ ಬೇಡ ಅಂತ ನನಗೆ. ಒಂದು ಇಂಚು ಬೇಡ ನಮಗೆ. ಇಲ್ಲೊಂದು ಹತ್ತಡಿ ಜಾಗ ಇದೆ, ಇಲ್ಲೊಂದು ಐದಡಿ ಜಾಗ ಇದ್ದರೆ ನೀವು ಒಂದ್ ಎರಡು ಬಳಸ್ಕೊಳಪ್ಪ ಅಂತ ಹೇಳ್ತಿದ್ದೆ. ಬಳಸ್ಕೊಳಕ್ ಬರೋದಿಲ್ಲ ಈಗ ಇದು
ಮೊದಲು ನಮ್ಮ ಸೈಟ್ ಕೊಟ್ಬಿಟ್ಟಿದ್ವಿ ಸರ್, ನಮ್ಮದೇ ಮೊದಲು.
ನಮ್ಮವೇ.
ಅವಾಗ ಕೊಟ್ಬಿಟ್ಟಿದ್ವಿ.
ಆ, ಅದೇ ಅದೇ ಓಪನ್ ಮಾಡಿ ಇದನ್ನ ಇದನ್ನ
ಓಪನ್ ಐತಿ
ಎರಡು ವರ್ಷ,
ಓಪನ್ ಮಾಡಿ ಮೇಲಕ್ಕೆ ಹೋಗ್ಬರ್ತೀನಿ, ಮೇಲಕ್ಕೆ ಹೋಗೋಣ, ಮೇಲಕ್ಕೆ ಹೋಗೋಣ ಹೇಳ್ರಿ.
ಸರ್, ಓಪನ್ ಐತಿ. ನಾನು
ಸ್ವಾಮಿ ಪರಮಾತ್ಮ ಆಂಜನೇಯ ಸ್ವಾಮಿ. ಬನ್ನಿ. ಇದು ಎಷ್ಟು ತಿಂಗಳಾಗಿದೆ ಅಮ್ಮ ಇದು ಕಟ್ಟಿದ್ದು?
ಎಂಟು ತಿಂಗಳು ಆಯ್ತು ಸರ್.
ಎಂಟು ತಿಂಗಳು.
ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಪ್ಲಸ್ ಮಾಡ್ಕೊಂಡ್ರೆ ಹೊರ್ತು ನೀವು ನೆಗೆಟಿವ್ ಮಾಡ್ಕೊಳ್ತಿರೋ ಹೋಗಿದ್ರಿ ನೀವು. ಅರ್ಥ ಆಯ್ತಾ? ನಾವು ಇದ್ದಕ್ಕಿದ್ದ ಇರುವ ಬಿಟ್ಕೊಂಡಂಗೆ ಸುಮ್ಮನೆ ನೀವೆಲ್ಲ ಸ್ವಲ್ಪ ಇತ್ತಾ, ಆಮೇಲೆ ಗಂಡ್ಮಕ್ಳ ಮೇಲೆ ಇನ್ನೂ ಸ್ವಲ್ಪ ತೊಂದರೆ ಆಗೋದಕ್ಕೆ ಏನ್ ಮಾಡ್ಕೊಂಡಿವಿ ಅಂದ್ರೆ ಈಶಾನ್ಯ ಕಟ್ ಮಾಡಿದೀವಿ ಇಲ್ಲಿ. ಅರ್ಥ ಆಯ್ತಾ? ಇದು ನನಗೆ ನೋಡಿ ಹಿಂಗ್ ಬಂದ್ರೆ ಸ್ಟ್ರೈಟಾಗಿ ಹೋಗ್ಬೇಕು ನಾನು. ಅರ್ಥ ಆಯ್ತು ಹೇಳೋದು?
ತೆಗಿಬೇಕು
ಇಲ್ಲಿಂದ ಹೋಗ್ಬೇಕು ನಾನು.
ಪ್ಯಾಸೇಜ್.
ಇದು ಕಟ್ ಮಾಡ್ಬಿಟ್ಟು ಇದು ಇಲ್ಲಿಗೆ ಬರ್ಬೇಕು ನಾನು,
ಹಾ, ಆ ಲೆವೆಲ್ ತಗೋ ಅಂತ ಹೇಳಿ.
ಆ ಲೆವೆಲಿಗೆ ಬರ್ಬೇಕು ನನಗೆ. ಆಗತ್ತಾ?
ಇದು ಹೆಂಗ್ ಮಾಡೋಕ್ಕಾಗುತ್ತೆ ಸರ್ ಇದು?
ಇದನ್ನ ಹೆಂಗ?
ನೋಡಿ, ಇಲ್ಲಿ ಕಬ್ಬಣ ಕೊಡ್ತಾರೆ, ಇಲ್ಲಿ ಕಬ್ಬಣ ಕೊಟ್ಟು ಎಕ್ಸ್ಟೆಂಡ್ ಮಾಡ್ತಾರೆ, ಬಾಲ್ಕನಿ ಎಕ್ಸ್ಟೆಂಡ್ ಮಾಡ್ತಾರೆ ಅಷ್ಟೇ.
ಇದು ಬರುತ್ತೆ ಸರ್ ಜಂಪ್ ಮಾಡಿ.
ಹೋ ಮಾಡಕ್ ಬರ್ತದೆ. ಇದೆಲ್ಲ ಇದು ಆರ್ಚ್ ಅಲ್ವಾ, ಏನ್ ಮಾಡ್ತಾರೆ? ಯಾಕೆ ಅಂದ್ರೆ ಏನದು, ಸೀದಾ ಆ ಲೆವೆಲ್ಗೆ ಹೋಗ್ಬಿಡುತ್ತೆ.
ಇದ್ರ ಲೆವೆಲ್ಗೆ ಹೋಗಿ ಲೆವೆಲ್ ಮಾಡಿದ್ರೆ
ಅಂದೀವ್ರಿ ನಾವು.
ಹ್ಮ್
ಇನ್ನ ಜಸ್ಟ್ ಅದು ಸರ್ ಇಲ್ಲಿ ಇತ್ರಿ ನಮ್ದು ಇಲ್ಲಿ ಹತ್ತು ಮೆಟ್ಲು.
ಹ್ಮ್
ಇಲ್ಲಿ ಇರಬಾರ್ದು ಈಶಾನ್ಯ ಭಾಗಕ್ಕೆ ಅಂತ ಅದನ್ನ ಕ್ಲೋಸ್ ಮಾಡಿ ಇಲ್ಲಿ ಮಾಡ್ಕೊಂಡೇವ್ರಿ.
ಅದು ಒಪ್ಕೊಳ್ತೀನಿ. ಇದ್ದಿದ್ದನ್ನ ಇನ್ನೂ ಸ್ವಲ್ಪ ಕಣ್ಣ ಕಿವಿ ಕಣ್ಣ ತಿಳ್ಕೊಂಡಂಗೆ
ಹೌದ್ರಿ. ಮತ್ ನಾವ್ ಮೆಟ್ಲು ಎಲ್ಲಿ ಮಾಡ್ಕೋಬೇಕ್ರಿ?
ಇಲ್ಲೇ ಇರ್ಲಿ. ನಾನು ಹೇಳೋದು ಆಕ್ಚುಲಿ ಮಾಡ್ಬೇಕಂದ್ರೆ ನಾನು ಹೇಳೋದು ನಿಮ್ಗೆ ಬರೋದಿಲ್ಲ ಗೊತ್ತಾ, ವಾಯುವ್ಯದಲ್ಲಿ ಬರುತ್ತಲ್ಲಿ, ಆ ಕಡೆ ಬರುತ್ತಲ್ಲಿ.
ಎಲ್ಲಿ ಎಲ್ಲಿ ಕಟ್ಟಿ
ಫಸ್ಟ್ ಮಾಡಮ್ ಅಂತ ಇಲ್ಲ.
ಹ್ಮ್ ಸರ್, ಅಲ್ಲೇ ಬೇಕಂದ್ರ ನಮಗ್ ಇಲ್ಲಿ ಮಾಡಾಕ ಹಿಂಗಾಯ್ತು.
ಫಸ್ಟ್ ಅಲ್ಲೇ ಮಾಡೋಣ ಅಂದ್ವಿ ಸರ್ ನಾವು.
ಹಾ
ಇಲ್ಲಿ ಅವರೆಲ್ಲ ಅದ ಪ್ಲಾನ್ ಕೊಟ್ಟವ್ರಿ ಇವ್ರು, ಇಲ್ಲೇ ಕಟ್ಟಿ ಮೇಲೆ ಮಾಡ್ಕೊಂಡ್ ಅಂದ್ರಿ.
ಹ್ಮ್ ಅಮ್ಮಯ್ಯ, ಇದಿದೆಯಲ್ಲ ಇದು ಬಾಲ್ಕನಿ,
ಹ್ಮ್ ಹ್ಮ್ ಎಲ್ಲ ಎಕ್ಸ್ಟ್ರಾ ಹಿಂಗ್ ಮಾಡ್ಕೊಂಡ್.
ಮುಂದಕ್ಕೆ ಮುಂದಕ್ಕೆ
ಮೂರೆರಡು ಮುಂದೆ ಎಕ್ಸ್ಟ್ರಾ ಮಾಡ್ಕೊಂಡು ಇಲ್ಲಿ ಬಂದ್ಬಿಟ್ರೆ ಸರ್ ಹೋಗೋದು ಅಲ್ವಾ?
ಹ್ಮ್ ಹೌದು.
ಮಿಸ್ಟೇಕ್ ಹೆಂಗಿದೆ ನೋಡಿ, ಅಲ್ಲಿನ್ನೂ ಸಮಸ್ಯೆ ಇಲ್ದಂಗೆ ಆಗೋದು, ಜಾಗ ಬೇರೆ ಇಲ್ಲ ಅಲ್ಲಿ
ಹ್ಮ್ ಹೌದು
ಅಲ್ವಾ?
ಹೌದು.
ಇವೆಲ್ಲ ಡಿಸ್ಕಿ ಗಿಸ್ಕಿ ಕೊಡಿಸಿದೆಲ್ಲ ಸರ್.
ಇದನ್ನ ಸ್ವಲ್ಪ ಇಲ್ಲಿ ಮಾಡ್ಕೋಬೇಕಾಗಿತ್ತು, ಅಲ್ಲಿ ಮಾಡ್ಕೊಂಡಿದ್ರಲ್ಲ ಅದು ನೆಕ್ಸ್ಟ್ ಟೈಮ್ ಮಾಡ್ಕೊ, ಸ್ಟ್ರೈಟ್ ಸ್ಟ್ರೈಟ್ ಮಾಡ್ಕೋಬೇಕು, ಸರಿನಾ?
ಸರಿ.
ಯಾವುದೇ ಕಾರಣಕ್ಕೂ ಇನ್ನೂ ಪ್ಲೇಸ್ ಅಕ್ವೈರ್ ಮಾಡ್ಕೋಬೇಡಿ ಅದನ್ನ.
ಅದನ್ನ
ಹ್ಞೂ.
ಫ್ರೀ ಕೊಟ್ಟರು ಬೇಡ ಈ ಮನೆಗೆ.
ಯಾವತ್ತು ಸರ್?
ಈ ಮನೆಗೆ ಇನ್ನೊಂದು ಪ್ಲೇಸ್ ಇದೆಯಲ್ಲ ನಮ್ದು, ಇದನ್ನ ಜಾಯಿಂಟ್ ಮಾಡ್ಕೊಡ್ರಿ ಅಂದ್ರೆ ಜಾಯಿಂಟ್ ಮಾಡ್ಕೋಬೇಡ್ರಿ.
ಅದು ಅದರ
ಹ್ಮ್ ವಾರಗಳಿಂದನೇ ಓಡ್ಬೇಕು, ಆ ಹೆಸ್ರಿಗೆ ಚೇಂಜ್ ಆಗಿರ್ಲಿ ಅದು, ಸರಿನಾ? ನೋಡಿ ಹಿಂಗೆಲ್ಲ ಹೈಟ್ ಮಾಡಬೇಡಿ, ಇದನ್ನ ಹೈಟ್ ಮಾಡಿದ್ರಲ್ಲ ಎಲ್ಲ ಮಾಡಬೇಡಿ ಹಿಂಗೆ. ಹ್ಮ್ ಹಾಕೊಳ್ಳಿ ಆ ಕಡೆ ಆ ವಾಲ್ಗೆ ಎಷ್ಟನ್ನ ಹಾಕೊಳ್ಳಿ, ಅಲ್ಲಿ ಎಷ್ಟನ್ನ ಹಾಕೊಳ್ಳಿ, ನೀವು ಸ್ವಲ್ಪ ಎತ್ತರಕ್ಕೆ ಹಾಕೊಳ್ಳಿ, ನಂದೇನು ಅಭ್ಯಂತರ ಏನಿಲ್ಲ, ಸರಿನಾ?
ಇದನ್ನೆಲ್ಲ ಎಲ್ಲಿ ಹಾಕೋದು ಸರ್? ಅಲ್ಲೇ.
ಇದನ್ನ ಮಾಡ್ಕೊ
ಸರ್, ಇಲ್ಲಿ ಬೆಳಕಂಡೆ ಐತಲ್ರಿ, ಅದ್ರ ಬಾಜು ಕುಂದರ್ಸ್ಕೊಬೋದು.
ಮಾಡ್ಕೊಮ್ಮ ಮಾಡ್ಕೊಮ್ಮ, ತೊಂದರೆ ಏನಿಲ್ಲ.
ಇಲ್ಲೇ ಅಲ್ಲ.
ಇದಲ್ಲಲ್ಲ ಅದೇನು ಇದು ಯಾರು ಇರ್ತಾರಿಲ್ಲಿ? ಇಲ್ಲಿ ಹೊಂದಾಣಿಕೆ ಇಲ್ದಂಗಾಗಿ ಒಬ್ರಿಗೊಬ್ರು ಸಮಸ್ಯೆ ಆಗುತ್ತೆ ನೋಡಿ, ಮಾಡ್ಕೋಬೇಕು.
ಹಾಂ. ಇಲ್ಲಿ ಸಣ್ಣವ ಅಂತಿದ್ದೆ ನಾನು, ಸಣ್ಣವನು ಮಾಡ್ಕೊಂತಿದ್ದ.
ಹ್ಮ್ ಏನಿಲ್ಲ, ಎಲ್ಲ ಕಿತ್ತಾಡ್ಕೊಂಡು ಹೋಗ್ತಾರೆ ಅಷ್ಟನ್ನ ಅಲ್ವಾ? ಕರೆಕ್ಟ್ ಅಲ್ವಾ?
ಸರಿ, ಅವ್ರಿಗೆ ಹೊಸ ಮನೆ.
ಎಲ್ಲ ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ಹೋಗ್ತಾರೆ ಬಿಡಿದ್ರೆ ಅಷ್ಟೇ ನೀವು. ಹ್ಮ್
ನಾ ಲಾಸ್ಟ್ ಮಲ್ಕೊಂತಿದ್ವಿ ಸರ್, ನಾವು ಲಾಸ್ಟ್ ಅಲ್ಲೇ.
ಹಾ ಇಲ್ಲಿ ಏನು ತಲೆ ಕೆಡಿಸ್ಕೋಬೇಡಿ, ಇರೋವನ್ನ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇಲ್ಲಿ
ಇವ್ ರೂಮ್ ಹೆಂಗ್ರಿ ಸರ್? ಇವ್ ರೂಮ್ ಇಷ್ಟ ಇರ್ಲಿ, ಇರ್ಲಿ, ಏನ್ ಪ್ರಾಬ್ಲಮ್ ಇಲ್ಲ.
ಇರ್ಲಮ್ಮ, ರೂಮ್ ಇರ್ಲಿ, ರೂಮ್ ಇರ್ಲಿ, ರೂಮ್ ಇರ್ಲಿ, ತೊಂದರೆ ಏನಿಲ್ಲ ಅಮ್ಮ, ಎಲ್ಲ ಹಂಗೆ ಇರ್ಲಿ, ಎಲ್ಲ ಯೂಸ್ ಮಾಡ್ಕೊಳ್ಳಿ.
ಹ್ಮ್ ಇವಷ್ಟು ಅಂದ್ರೆ ಫುಲ್ ಬೆಡ್ರೂಮ್ ಟೈಪ್. ಹ್ಮ್ ಸರ್, ಅದನ್ನ ಮುಂದಲ್ಲಿ ಇಟ್ಟಿವಲ್ಲ, ಅಲ್ಲಿ ತೆಗಿನ ಅಥವಾ ಇರಲಿ?
ಯಾವ್ದಮ್ಮ ಸ್ಟೋರಾ?
ಇಲ್ಲೆಲ್ಲ ಸ್ಟೋರೇಜ್ ಟೈಪ್ ಇಲ್ಲೇ.
ಅದು ಏನು ಅಲ್ಲಿ ಇಡಬಾರ್ದು, ಇಲ್ಲೆಲ್ಲ ಇಟ್ಕೊಂಡು ಆ ಕಡೆ ರೂಮಿಗೆ ಇಟ್ಕೊಳ್ಳಿ.
ಹ್ಮ್ ಖುಲ್ಲಾ ಐತಿ ಜಾಗ.
ಇಲ್ಲೆಲ್ಲ ಏನು ಎಲ್ಲ ಕುಲ್ಲ ಮಾಡ್ಕೊಳ್ಳಿ, ಸುಮ್ಮನೆ ಇಟ್ಕೊಂಡಿದ್ದೀರಿ, ಎಲ್ಲ ಓಪನ್ ಮಾಡ್ಕೊಂಡು ಅದೆಲ್ಲ ಆ ಕಡೆ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಸಾಧ್ಯವಾದಷ್ಟು ಕ್ಲಿಯರ್ ಆಗಿರ್ಲಿ. ನೋಡಿ, ನಾನು ಮೇನ್ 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 ಭಾರಿ ತೊಂದರೆ ಆಗೋದನ್ನ ಹೇಳಿದ್ದೀನಿ ನಿಮಗೆ, ಇಮ್ಮಿಡಿಯೇಟ್ ಆಗಿ ಮಾಡ್ಕೊಂಡಾಗ.
ಹಾ, ಹೌದು. ಹ್ಮ್.
ದುಡ್ಡು ಯಾರು ಯಾರು ಫೋನ್ ಪೇ ನಮ್ದು ನಿಮ್ಮ ನಂಬರ್ ಕೊಡ್ತೀರಾ?
ಯಾರು? ಹಾ, ನಿನಗೆ ಫಸ್ಟ್ ಮೇಯ್ನ್ ಒಂದು ಸಮಸ್ಯೆ ಏನಂತ.
ದುಡ್ಡು ಹಾಕ್ಬೇಕು.